ದಕ್ಷಿಣ ಕನ್ನಡ ಜಿಲ್ಲೆದ ಈಜು ಸಂಸ್ಥೆಯಾದಿದ್ದು ಎಮ್ಮೆಕೆರೆ ಈಜುಕೊಳದ ಪುದರ್ಗ್ ಧಕ್ಕೆ ಕನಪುನ ದಾಖಲೆ ರಹಿತ ಆರೋಪ ಮಲ್ತದು ಅಪಪ್ರಚಾರ ಮಲ್ತೊಂದುಪ್ಪುನ ಬಗೆಟ್ ದುಂಬುದ ದಿನಕ್ಲೆಡ್ ಕಾನೂನು ಹೋರಾಟ ನಡಪಾವ ಪಂಡದು ಎಮ್ಮೆಕೆರೆ ಈಜುಕೊಳದ ನಿರ್ದೇಶಕರು ನವೀನ್ ಎಚ್ಚರಿಕೆ ಕೊಡ್ತೇರು.
ನಾವು ಒಂದು ಸಾವಿರ ಫೀಸ್ ತಗೊಳ್ತಿದ್ದದ್ದು ಅವರಿಗೆ, ಅವರು ನಮಗೆ ಮೂರರಿಂದ ನಾಲ್ಕು ಸಾವಿರ ಫೀಸ್ ಕೇಳ್ತಿದ್ದಾರೆ ಅಂತ ಹೇಳಿ ಮೊದಲ ಪತ್ರಿಕೆಯಲ್ಲಿ ಅವರು ಸ್ಪಷ್ಟನೆ ಇದು ಸುಳ್ಳು ಮಾಹಿತಿಯನ್ನು ಕೊಟ್ಟಿದ್ದರು. ಆದರೆ ನಾವು ಮಂಗಳ ಸ್ವಿಮ್ಮಿಂಗ್ ಕ್ಲಬ್ಬಿಗೆ ಕೇವಲ ಒಂದು ಸಾವಿರ ರೂಪಾಯಿಯನ್ನು ಪಡೆದುಕೊಂಡಿದ್ದದು, ಅದರ ರಸೀದಿ ಕೂಡ ನಮ್ಮಲ್ಲಿ ಉಂಟು. ಆದರೆ ಅವರು ಅಲ್ಲಿಗೆ ಬರುವ ಮಕ್ಕಳುಂಟು, ಅವರು ಕರ್ಕೊಂಡು ಬರುವ ಮಕ್ಕಳಿಂದ ಮೂರರಿಂದ ನಾಲ್ಕು ಸಾವಿರ ತೆಗೊಳ್ತಿದ್ದರು ಅನ್ನುವ ಮಾಹಿತಿ ಕೂಡ ನಮಗೆ ಅವರ ಪೇರೆಂಟಿಂದವೇ ಬಂದಿದೆ. ಆ ಅದರಲ್ಲಿ ಏಳು ಟ್ರ್ಯಾಕ್ಗಳನ್ನು ಕ್ರೀಡಾಪಟುಗಳಿಗೆ ಅಂತವೇ ಮೀಸಲಿಟ್ಟಿದ್ದು, ಒಂದು ಟ್ರ್ಯಾಕನ್ನು ಲ್ಯಾಬ್ ಸ್ವಿಮ್ಮರ್ಸ್ ಹಾಗೂ ಎರಡು ಟ್ರ್ಯಾಕನ್ನು ಸಾರ್ವಜನಿಕರಿಂದ ಈಗ ತಾತ್ಕಾಲಿಕವಾಗಿ ಕೊಟ್ಟಿದ್ದೇವೆ. ಇನ್ನು ಮುಂಬರುವ ದಿನಗಳಲ್ಲಿ ಈಜಾಪಟುಗಳು ಜಾಸ್ತಿ ಆದಂತೆ ಅವರಿಗೆ ಹೆಚ್ಚಿನ ಆದ್ಯತೆಯನ್ನು ನೀಡುತ್ತೇವೆ. ಅಲ್ಲಿ ಮೂರು ಪೂಲ್ಗಳಿವೆ, ಒಂದು ಮೇನ್ ಪೂಲ್, ಮತ್ತೊಂದು ಪ್ರಾಕ್ಟೀಸ್ ಪೂಲ್ ಅಂತ. ಆ ಪ್ರಾಕ್ಟೀಸ್ ಪೂಲ್ನಲ್ಲಿ ಈಗ ಪ್ರೆಸೆಂಟ್ ನಾವು ಸಾರ್ವಜನಿಕರಿಗೆ ಮತ್ತು ಮಕ್ಕಳಿಗೆ ತರಬೇತಿಯನ್ನು ಕೊಡಲು ಮತ್ತು ಈಜಾಡಲು ಅವಕಾಶ ಕೊಟ್ಟಿದ್ದೇವೆ. ಸಣ್ಣ ಪೂಲ್ನಲ್ಲಿ ಹನ್ನೆರಡು ವರ್ಷದ ಒಳಗಿನ ಮಕ್ಕಳಿಗೆ ತರಬೇತಿ ಹಾಗೂ ಈಜಾಡಲು ಅವಕಾಶವನ್ನು ಕೊಟ್ಟಿದ್ದೇವೆ. ನಾನಿವತ್ತು ಮುಖ್ಯವಾಗಿ ಪತ್ರಿಕಾಗೋಷ್ಠಿಯಲ್ಲಿ ಮಾತಾಡಬೇಕೆಂದರೆ, ಇವತ್ತು ನಮ್ಮ ವಿರುದ್ಧವಾಗಿ ಬೆಳಿಗ್ಗೆ ಒಂದು ಪತ್ರಿಕಾಗೋಷ್ಠಿ ಆಗಿತ್ತೆ, ಅದೆಲ್ಲ ತಮಗೆಲ್ಲ ಗೊತ್ತಿರುವಂಥ ವಿಷಯ. ನಾನು ಅದರ ಬಗ್ಗೆ ಹೇಳುವುದಾದಂತೆ, ನಾನು ದಕ್ಷಿಣ ಕನ್ನಡ ಸ್ವಿಮ್ಮಿಂಗ್ ಅಸೋಸಿಯೇಷನ್ಗೆ ನಾನು ಗೌರವವನ್ನು ಕೊಡುತ್ತಿದ್ದೇನೆ. ಯಾಕೆಂದರೆ ನನಗೆ ನಾನು ಕೂಡ ಅದರ ಮೆಂಬರ್. ನನಗೆ ದಕ್ಷಿಣ ಕನ್ನಡ ಸ್ವಿಮ್ಮಿಂಗ್ ಅಸೋಸಿಯೇಷನ್ ಬಗ್ಗೆ ಯಾವುದೇ ಒಂದು ಸಮಸ್ಯೆ ಇಲ್ಲ. ಅದರಲ್ಲಿರುವ ಆನರೇಬಲ್ ಪ್ರೆಸಿಡೆಂಟ್ ನಮ್ಮ ಧರ್ಮೇಂದ್ರ ಅವರಾಗಲಿ, ನಮ್ಮ ಪ್ರೆಸಿಡೆಂಟ್ ಆದ ಯತೀಶ್ ಬೈಕಂಪಡ ಅವರಿಗೂ ಕೂಡ ನನ್ನ ಅಪಾರ ಗೌರವ ಇದೆ. ಯಾಕೆಂದರೆ ಅವರು ಕೂಡ ಸಾಮಾಜಿಕ ಕಾರ್ಯಗಳಲ್ಲಿ ತುಂಬ ತೊಡಗಿಸಿಕೊಂಡಿದ್ದವರು, ಒಳ್ಳೆಯ ಮನೋಭಾವನೆ ಇದ್ದವರು. ಆದರೆ ನಮ್ಮ ಮಂಗಳ ಸ್ವಿಮ್ಮಿಂಗ್ ಕ್ಲಬ್ನವರು ತಮ್ಮ ವೈಯಕ್ತಿಕ ಕಾರಣದಿಂದಾಗಿ ಅವರು ದಕ್ಷಿಣ ಕನ್ನಡ ಸ್ವಿಮ್ಮಿಂಗ್ ಅಸೋಸಿಯೇಷನ್ನು ದುರ್ಬಳಕೆ ಮಾಡ್ತಿದ್ದಾರೆ ಮಾಡ್ತಿದ್ದಾರೆ. ಇದಕ್ಕೆ ಮುಖ್ಯ ಕಾರಣವನ್ನು ನಾವು ನಿಮಗೆ ತಿಳಿಸ್ತೇವೆ. ಮಂಗಳೂರಿನಲ್ಲಿ ಟೋಟಲ್ ನಾಲ್ಕು ಈಜು ಕ್ಲಬ್ಗಳಿವೆ. Club, Mangalore aquatic club, Mangala swimming club, V one aquatic club. ಇದು ಪ್ರಸ್ತುತ ಮಂಗಳೂರಲ್ಲಿರುವ ಒಂದು ಸ್ವಿಮ್ಮಿಂಗ್ ಕ್ಲಬ್ಸ್. ಆ ಮೂರು ಕ್ಲಬ್ನವರು ಕೂಡ ಇವತ್ತು ನಮ್ಮ ಜೊತೆಯಲ್ಲಿದ್ದಾರೆ. ಜೈನ್ ಕ್ಲಬ್ನವರಿದ್ದಾರೆ, ಮ್ಯಾಂಗ್ಳೂರ್ ಅಕ್ವಾಟಿಕ್ ಕ್ಲಬ್ನವರಿದ್ದಾರೆ, ವಿ ಒನ್ ಅಕ್ವಾಟಿಕ್ ಕ್ಲಬ್ನವರು ಸಹ ಇದ್ದಾರೆ. ಕೇವಲ ಇದು ಸಮಸ್ಯೆ ಮಂಗಳ ಸ್ವಿಮ್ಮಿಂಗ್ ಕ್ಲಬ್ನವರಿಗೆ ಮಾತ್ರ ಆಗುತ್ತುಂಟು. ಇದು ಅವರ ಸ್ವಂತ ಲಾಭಕ್ಕಾಗಿ, ವೈಯಕ್ತಿಕ ಲಾಭಕ್ಕಾಗಿ ಅಸೋಸಿಯೇಷನ್ ಅನ್ನು ಮುಂದಕ್ಕಿಟ್ಟುಕೊಂಡು ಮಾಡುತ್ತಿದ್ದಾರೆ.
ಇದರ ಬಗ್ಗೆ ನಾನು ಸಣ್ಣ ನಿಮಗೆ ಮಾಹಿತಿಯನ್ನು ಕೊಡಲಿಕ್ಕಿದ್ದೇನೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಡಿಸೆಂಬರ್ ಒಂದರಲ್ಲಿ ನಮಗೆ ಈ ಪೂಲು ಪೂರ್ಣ ಕಾರ್ಯಾಚರಣೆ ಮತ್ತು ನಿರ್ವಹಣೆಗೆ ಕೊಟ್ಟಿದ್ದಾಗ ಆ ಸಮಯದಲ್ಲಿ ಮಂಗಳ ನಮ್ಮ ಲೇಡಿಲ್ನಲ್ಲಿರುವ ಕಾರ್ಪೊರೇಷನ್ ಪೂಲು ನಿರ್ವಹಣೆಗೆ ಬೇಕಾಗಿ, ತಾತ್ಕಾಲಿಕ ನಿರ್ವಹಣೆಗೆ ಬೇಕಾಗಿ ಅದು ಸ್ಥಗಿತ ಮಾಡಿದ್ದು ನಿಂತಿ ನಿಂತಿತ್ತು, ಕೆಲಸ ಆಗ್ತಿತ್ತು.
ಗೊಳಿಸಿದರು
ಆ ಸಮಯದಲ್ಲಿ ನಾವು ಮಂಗಳ ಸ್ವಿಮ್ಮಿಂಗ್ ಕ್ಲಬ್ ಹಾಗೂ ಜೈ ಹಿಂದ್ ಕ್ಲಬ್ಗೂ ಹಾಗೂ ಎಲ್ಲ ಈಜುಪಟುಗಳಿಗೂ ನಮ್ಮ ಎಮ್ಮೆಕೆರೆ ಈಜುಕೊಳದಲ್ಲಿ ಅವಕಾಶವನ್ನು ಕಲಿಸಿದ್ದೆವು ಕಲ್ಪಿಸಿದ್ದೆವು.
ಎಲ್ಲರಿಗೆ ಸಹ
ಯಾಕಂದರೆ ಅವರ ಮಕ್ಕಳಿಗೆ ತರಬೇತಿಗೆ ಕೊಡಲಿಕ್ಕೆ ಬೇಕಾಗಿ ನಮ್ದು ಯಾವುದೇ ಅಭ್ಯಂತರ ಇಲ್ಲದೆ ಕಡಿಮೆ ಹಣದಲ್ಲಿ ಕೇವಲ ಒಂದು ಸಾವಿರವನ್ನು ಪಡೆದುಕೊಂಡು ಅವರಿಗೆ ಎರಡು ಗಂಟೆಗಳ ಕಾಲ ಅವರಿಗೆ ಸ್ವಿಮ್ಮಿಂಗ್ ಮಾಡಲು ತರಬೇತಿ ಕೊಡಲು ಅವಕಾಶವನ್ನು ಕೊಟ್ಟಿದ್ದೆವು. ಅದೇ ಪ್ರಕಾರ ಅಲ್ಲಿ ಕಾರ್ಪೊರೇಷನ್ ಪೂಲು ಓಪನ್ ಆದ ಸಮಯದಲ್ಲಿ ನಮ್ಮ ಜೈ ಹಿಂದ್ ಕ್ಲಬ್ನವರು, ನಾವು ಇನ್ನು ನಮಗೆ ಇದು ದೂರ ಆಗುತ್ತೆ, ನಾವು ನಮ್ಮ ಕಾರ್ಪೊರೇಷನ್ ಪೂಲಲ್ಲಿ ತರಬೇತಿಯನ್ನು ಕೊಡುತ್ತೇವೆ ಎಂದು ನಮ್ಮ ಹತ್ರ ಒಳ್ಳೆಯ ರೀತಿಯಲ್ಲಿ ಹೋದರು.
ತರಬೇತಿ.
ಆ ಸಮಯದಲ್ಲಿ ಮಂಗಳ ಸ್ವಿಮ್ಮಿಂಗ್ ಕ್ಲಬ್ನವರು ನಮ್ಮಲ್ಲಿ ರಿಕ್ವೆಸ್ಟ್ ಮಾಡಿದರು, ಸರ್ ನಮಗೆ ತರಬೇತಿ ನೀಡಲು ಇಲ್ಲಿ ಒಂದು ಅವಕಾಶ ಕೊಡಿ, ನಮ್ಮ ಮಕ್ಕಳಿಗೆ ಇಲ್ಲಿ ಅವಕಾಶ ಬೇಕು ಅಂತ. ಅದೇ ಪ್ರಕಾರ ನಾವು ಆರೂವರೆ ಸಾಯಂಕಾಲ ಆರೂವರೆ ಗಂಟೆಯಿಂದ ಎಂಟು ಗಂಟೆ ತನಕ ಅವರಿಗೆ ಅವಕಾಶವನ್ನು ಕೂಡ ಕೊಟ್ಟಿದ್ದೆವು. ಬಟ್ ಅವರು ಆ ಎಂಟು ಗಂಟೆಯನ್ನು ಬಿಟ್ಟು ಒಂಬತ್ತು ಒಂಬತ್ತು ಗಂಟೆಯ ಮೇಲೂ ಕೂಡ ಅಲ್ಲಿ ನಿಯಮವನ್ನು ಮೀರಿ ಕೂಡ ಟ್ರೈನಿಂಗ್ ಕೊಡ್ತಿದ್ದರು. ಬಟ್ ನಮ್ಮದು ಯಾವುದು ಅಭ್ಯಂತರ ಇರಲಿಲ್ಲ, ನಾವು ಅದಕ್ಕೆ ಕೂಡ ಅವರಿಗೆ ಸಪೋರ್ಟ್ ಕೊಟ್ಟಿದ್ದೇವೆ. ಏನು ನಾವು ಅವರಿಗೆ ಏನು ತೊಂದರೆಯನ್ನು ಮಾಡದೆ ಅವರಿಗೆ ಟ್ರೈನಿಂಗ್ ಕೊಡಲು ಅವಕಾಶವನ್ನು ಕೊಟ್ಟಿದ್ದೆವು. ಅದಾದ ನಂತರ ಮಾರ್ಚ್ ತಿಂಗಳಲ್ಲಿ ನಾವು ನಮ್ಮ ಅಲ್ಲಿ ನಮ್ಮಲ್ಲಿರುವ ಒಂದು ಎಂಬತ್ತು ಮಕ್ಕಳಿದ್ದಾರೆ ನಮ್ಮ ವಿ ಒನ್ ಅಕ್ವಾ ಸೆಂಟರ್ನಲ್ಲಿ. ಆ ಎಂಬತ್ತು ಮಕ್ಕಳ ಒಂದು ಹೈ ಪರ್ಫಾರ್ಮೆನ್ಸ್ ಟ್ರೈನಿಂಗ್ಗೋಸ್ಕರ ನಾವು ವಿಶ್ವಾಮಿತ್ರ ಅವಾರ್ಡ್ ಪಡೆದಿರುವಂಥ ಎನ್ ಎ ಎಸ್ ಕೋಚನ್ನು ನಾವು ಹೊರಗಿನ ರಾಜ್ಯದಿಂದ ಇಲ್ಲಿ ಟ್ರೈನಿಂಗ್ ಕೊಡಲಿಕ್ಕೆ ಬೇಕಾಗಿ ತಂದೆವು. ಆ ಸಮಯದಲ್ಲಿ ನಮ್ಮ ಟ್ರೈನರ್ಸ್ನವರ ಹತ್ರ ಎಲ್ಲ ಮಾತಾಡಿಕೊಂಡು ನಮ್ಮ ಟ್ರೈನಿಂಗ್ಗೆ ತೊಂದರೆ ಆಗದ ಹಾಗೆ ಸಮಯದ ಬದಲಾವಣೆಯನ್ನು ನಾವು ಮಂಗಳ ಸ್ವಿಮ್ಮಿಂಗ್ ಕ್ಲಬ್ನವರ ಹತ್ರ ಕೇಳ್ಕೊಂಡೆವು. ನೀವು ನಮ್ಮ ಟೈಮ್ ಇಷ್ಟಿಷ್ಟು ಗಂಟೆ ಉಂಟು, ನೀವು ಏಳುವರೆ ಗಂಟೆ ನಂತರ ಮಾಡ್ಬೋದಾ, ಎಂಟು ಗಂಟೆ ಎಂಟು ಏಳುವರೆ ಗಂಟೆ ನಂತರ ಮಾಡ್ಬೋದಾ ಅಂತ. ಅದಕ್ಕೆ ಅವರು ಹೇಳಿದರು, ಇಲ್ಲ ನಮಗೆ ಏಳುವರೆ ಗಂಟೆ ಆದರೆ ತುಂಬ ಲೇಟ್ ಆಗುತ್ತೆ, ನಾವು ಮಂಗಳ ಸ್ವಿಮ್ಮಿಂಗ್ ಕ್ಲಬ್ನಲ್ಲಿ ಮಾಡ್ತೇವೆ ಅಂತೇಳಿ ಅವರು ಕೂಡ ಹೋದರು. ಹೋದ ನಂತರ ಅವರು ನಾವು ಯಾರನ್ನು ಕೂಡ ಹೊರದಬ್ಬಲಿಲ್ಲ, ಅದಕ್ಕೆ ವಿತ್ ಪ್ರೂಫ್ ನಮ್ಮಲ್ಲಿ ಕೂಡ ಉಂಟು. ಅವರಷ್ಟಕ್ಕೆ ಅವರಾಗಿಯೇ ಅಲ್ಲಿಂದ ಹೋಗಿದ್ದಾರೆ. ಮತ್ತು ಇವತ್ತಿನ ದಿವಸ ಅವರು ಸ್ಪ್ರೆಡ್ ಮಾಡ್ತಿದ್ದಾರೆ, ನಾವು ಅವರನ್ನು ಹೊರದಬ್ಬಿದ್ದೇವೆ ಅಂತ. ನಿಜವಾಗ್ಲೂ ನಾವು ಹೊರದಬ್ಬಿಲ್ಲ. ಅದಾದ ನಂತರ ಅವರು ಖಾಲಿ ಮಂಗಳ ಸ್ವಿಮ್ಮಿಂಗ್ ಕ್ಲಬ್ ಎದುರು ಬಂದರೆ ಅವರಿಗೆ ತೊಂದರೆ ಆಗುತ್ತೆ ಅಂತ ಹೇಳ್ಕೊಂಡು ದಕ್ಷಿಣ ಕನ್ನಡ ಸ್ವಿಮ್ಮಿಂಗ್ ಅಸೋಸಿಯೇಷನ್ನ ಮುಖಾಂತರ ಜನಪ್ರತಿನಿಧಿಗಳಿಗೆ ಹಾಗೂ ಅಧಿಕಾರಿಗಳಿಗೆ ತಮ್ಮ ಮಕ್ಕಳಿಗೆ ಉಚಿತ ಪ್ರವೇಶ ಹಾಗೂ ತರಬೇತಿಗೆ ತರಬೇತುದಾರರನ್ನು ಅವಕಾಶ ಕೊಡಬೇಕಾಗಿದ್ದು ಒತ್ತಡ ಹೇರಿದರು.
ಅದೇ ಪ್ರಕಾರ ನಾವು ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಹೋದ ಮಕ್ಕಳಿಗೆ, ಅರ್ಹ ಮಕ್ಕಳಿಗೆ ನಾವು ಉಚಿತ ಪ್ರವೇಶವನ್ನು ಕೂಡ ಕಲ್ಪಿಸಿದೆವು. ಗೌರ್ಮೆಂಟ್ ಕಲ್ ಕೊಡಲಿಲ್ಲ ಕೂಡ ನಾವು ನಮ್ಮಿಂದ ಕೈಯಿಂದ ಉಚಿತ ಪ್ರವೇಶವನ್ನು ಕಲ್ಪಿಸಿದೆವು. ಆದರೆ ತಾಂತ್ರಿಕ ಕಾರಣದಿಂದಾಗಿ ತುಂಬ ಸಮಸ್ಯೆ ಇರ್ತದೆ ಅಲ್ಲಿ, ತಾಂತ್ರಿಕ ಕೆಲ ಕಾರಣಗಳು. ಆ ಕಾರಣದಿಂದಾಗಿ ನಾವು ತರಬೇತುದಾರರಿಗೆ ಅವಕಾಶ ಇಲ್ಲ ಅಂತೂ ಸ್ಪಷ್ಟನೆ ಮಾಡಿದ್ದೆವು. ಆ ಅರ್ಹ ಮಕ್ಕಳಿಗೆ ಬೆಳಿಗ್ಗೆ ಏಳರಿಂದ ಏಳು ನಲವತ್ತೈದು, ಎಂಟರಿಂದ ಎಂಟು ನಲವತ್ತೈದು, ಸಾಯಂಕಾಲ ಏಳರಿಂದ ಏಳು ನಲವತ್ತೈದು, ಎಂಟರಿಂದ ಎಂಟು ನಲವತ್ತೈದು, ನಾಲ್ಕು ಅವಧಿಗಳ ಸಮಯ ಅವರಿಗೆ ಉಚಿತ ಬಂದು ಈಜಾಡಲು ಅಭ್ಯಾಸ ಮಾಡಲು ನಾವು ಅವಕಾಶ ಕಲ್ಪಿಸಿದ್ದೇವೆ. ಆದರೆ ನಮ್ಮ ಮಂಗಳ ಈಜು ಕ್ಲಬ್ನವರು ನಮ್ಮ ಈ ಎಲ್ಲ ಬೇಡಿಕೆಗಳು ಅವರ ಈಡೇರಲಿಲ್ಲ ಎನ್ನುವ ಉದ್ದೇಶದಿಂದ ನಾವು ನಮ್ಮ ಪೂಲ್ನಲ್ಲಿ ಆಗುವಂಥ ಬೆಳವಣಿಗೆಗಳನ್ನು ಅದಕ್ಕೆ ನಕಾರಾತ್ಮಕ ಹೋರ್ಡಿಂಗ್ಸನ್ನು ಹೇಳಿಕೊಂಡು ಹೇಳಿಕೊಂಡು ಅಧಿಕಾರಿಗಳಿಗಾಗಲಿ ಜನಸಾಮಾನ್ಯರಿಗೆ ನೀಡುತ್ತಿದ್ದಾರೆ. ಈವನ್ ಇವತ್ತು ಪ್ರೆಸ್ ಮೀಟಲ್ಲಿ ಕೂಡ ಅಂಥವೇ ಒಂದು ನೆಗೆಟಿವ್ಸ್ ಮತ್ತು ನಮ್ಮ ಬಗ್ಗೆ ಒಂದು ಕೆಟ್ಟ ಮಾಹಿತಿಯನ್ನು ನೀಡಿದ್ದಾರೆ ಅಂತ ನಮಗೆ ಗಮನಕ್ಕೆ ಬಂದಿದೆ. ಅವರ ಮೇಯ್ನ್ ನಮ್ಮ ಮೇಲೆ ಈಗ ಡಿಫಾಲ್ಟ್ ಎಂತ ಹುಡುಕ್ತಂತ ಇದ್ದರೆ, ನಾವು ದೊಡ್ಡ ಪೂಲಲ್ಲಿ ಖಾಲಿ ಕ್ರೀಡಾಪಟುಗಳಿಗೆ ಮಾತ್ರ ಬಿಡಬೇಕು, ಸಾರ್ವಜನಿಕರಿಗೆ ಬಿಡಬಾರ್ದು, ಮಕ್ಕಳಿಗೆ ಬಿಡಬಾರ್ದು, ಅದು ಖಾಲಿ ಕ್ರೀಡಾಪಟುಗಳಿಗೆ ಮಾತ್ರ ಇಡಬೇಕನ್ನೋ ಒಂದು ಪಾಯಿಂಟ್ ಔಟ್ ಮಾಡ್ತಾ ಇದ್ದಾರೆ. ಎರಡನೇದಾಗಿ ನಾವು ಮಿಡಿಲ್ ಪೂಲ್ ಹೇಳಿದೆ, ಮಿಡಿಲ್ ಪೂಲ್ ನಮ್ಮದು ಅಭ್ಯಾಸ ಪೂಲ್ ಅಂತ ಹೇಳ್ತೇವೆ. ಆ ಅಭ್ಯಾಸ ಪೂಲು ಸರೌಂಡಿಂಗ್ ಏಳು ಫೀಟ್ ಆಳ ಉಂಟು. ಆ ಆಳ ಇದ್ದ ಪೂಲನ್ನು ನಾವು ನಮ್ಮ ಸುರಕ್ಷತೆ ದೃಷ್ಟಿಯಿಂದ ಏಳು ಫೀಟಿಂದ ನಾಲ್ಕು ಫೀಟಿಗೆ ಒಂದು ಟ್ರಾಲಿಯನ್ನು, ಸ್ಟೀಲ್ ಟ್ರಾಲಿಯನ್ನು ಅಳವಡಿಸ್ತಿದ್ದೇವೆ. ಬಟ್ ಅದು ನಾವು ಆ ಒಂದು ಇಂಜಿನಿಯರ್ ಆಗಲಿ ಬೇರೆ ಎಲ್ಲ ತಜ್ಞರಿಂದ ಮಾಹಿತಿಗಳನ್ನೆಲ್ಲ ಪಡೆದುಕೊಂಡು ಹಾಗೂ ಸ್ಮಾರ್ಟ್ ಸಿಟಿಯ ಗಮನಕ್ಕೆಲ್ಲ ತಂದುಕೊಂಡು ಈ ಒಂದು ಸುರಕ್ಷತೆಯ ಮೇರೆಗೆ ನಾವು ಆ ಒಂದು ಪ್ಲಾಟ್ಫಾರ್ಮನ್ನು ಮಾಡಿದ್ದೇವೆ. ಬಟ್ ಅದನ್ನು ಕೂಡ ಅವರು ಈಗ ಒಪೋಸ್ ಮಾಡ್ತಿದ್ದಾರೆ, ಅದು ಆಗಬಾರ್ದಿತ್ತು, ನೀವು ನಮ್ಮ ಪೂಲಿಗೆ ಸ್ಟ್ರಕ್ಚರ್ಗೆ ತೊಂದರೆ ಆಗುತ್ತೆ ಅಂತ. ಬಟ್ ಅದಕ್ಕೆ ಸ್ಟ್ರಕ್ಚರ್ಗೆ ಯಾವುದೇ ತೊಂದರೆ ಆಗೋದಿಲ್ಲ, ಯಾಕಂದರೆ ಅದೊಂದು ಚಲಿ ಚಲಿಸುವಂಥ ಮತ್ತು ರಿಮೂವೇಬಲ್ ಅದು ಒಂದು ಟ್ರಾಲಿ ಆಗಿರುತ್ತೆ. ಅದು ಜಸ್ಟ್ ಕೇವಲ ಒಂದು ಪೂಲ್ ಮೇಲೆ ಇಟ್ಟಿರ್ತೇವೆ ಅಷ್ಟೇ. ಇದರ ಬಗ್ಗೆ ಇಪ್ಪತ್ತೆಂಟು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಕರ್ನಾಟಕ ಸ್ವಿಮ್ಮಿಂಗ್ ಅಸೋಸಿಯೇಷನ್ ಅವರು ಈವನ್ ಅದರ ಅಧ್ಯಕ್ಷರು, ಕಾರ್ಯದರ್ಶಿಗಳು ಹಾಗೂ ಇತರ ನಮ್ಮ ಈಜು ಮಂಗಳೂರಿನ ಈಜು ಸಂಸ್ಥೆಯ ಎಲ್ಲ ಕ್ಲಬ್ಸ್ನ ಕೋಚಸ್ನವರು ಹಾಗೂ ಪ್ರೆಸಿಡೆಂಟ್ ಸೆಕ್ರೆಟರಿ ಅವರು ಇದರ ಬಗ್ಗೆ ಧ್ವನಿಯನ್ನು ಎತ್ತಿದ್ರು. ಇದು ಒಂದು ಏಳು ಫೀಟ್ನ ಪೂಲು ಯಾರಿಗೆ ಕೂಡ ಯೂಸ್ ಇಲ್ಲದಾಗೆ ಮಾಡಿದ್ದಾರೆ, ಇದರಲ್ಲಿ ಅಭ್ಯಾಸ ಮಾಡಲು ಆಗುವುದಿಲ್ಲ, ಪ್ಲಸ್ ಸಾರ್ವಜನಿಕರಿಗೆ ಯೂಸ್ ಮಾಡಲಿಕ್ಕೆ ಆಗುವುದಿಲ್ಲ ಅಂತ ತುಂಬ ಧ್ವನಿಯನ್ನೆತ್ತು ಅದಕ್ಕೆ ಸಲಹೆ ಸೂಚನೆಯನ್ನು ಸಹ ಕೊಟ್ಟಿದ್ದಾರೆ, ಕಡಿಮೆ ಮಾಡಬೇಕನ್ನೋ ಉದ್ ಉಂಟು. ಅದೇ ರೀತಿ ಆ ಜ ಸಾರ್ವಜನಿಕರ ಮತ್ತು ಮಕ್ಕಳ ಹಿತದೃಷ್ಟಿಯ ಸುರ ಸುರಕ್ಷತೆಯನ್ನು ನೋಡಿಕೊಂಡು ನಾವು ಏಪ್ರಿಲ್ ಮೇ ತಿಂಗಳ ಮೇ ತಿಂಗಳ ಸಮಯದಲ್ಲಿ ಸ್ಮಾರ್ಟ್ ಸಿಟಿಯವರ ಗಮನಕ್ಕೆ ತಂದು ಆ ಕಾರ್ಯವನ್ನು ಮಾಡುತ್ತಿದ್ದೇವೆ. ಬಟ್ ಅದಕ್ಕೆ ಕೂಡ ಅವರು ಒಪೋಸ್ ಮಾಡ್ತಾ ಇದ್ದಾರೆ.
ಆ್ಯಕ್ಚುಲಿ ಪ್ರಾಕ್ಟೀಸ್ ಪೂಲ್ಗೆ ಯಾವುದೇ ಒಂದು ಫಿನಾ ರೂಲ್ಸ್ ಅಂತ ಇರುವುದಿಲ್ಲ. ನಮಗೆ ಮೇಯ್ನ್ ಪೂಲಿಗೆ ಮಾತ್ರ ಫಿನಾ ರೂಲ್ಸ್ ಇರುತ್ತೆ, ಪ್ರಾಕ್ಟೀಸ್ ಪೂಲ್ಗೆ ಯಾವುದೇ ಫಿನಾ ರೂಲ್ಸ್ ಇಲ್ಲ. ಅದನ್ನೆಲ್ಲ ನೋಡಿಕೊಂಡೇ ನಾವು ಇವತ್ತು ಆ ಪೂಲ್ನ ಒಂದು ಟ್ರಾಲಿಯನ್ನು ಮಾಡಿರ್ತೇವೆ. ಮತ್ತು ಅವರದ್ದು ನಮ್ಮ ಬಗ್ಗೆ ಅಪಪ್ರಚಾರ ಏನೆಂದರೆ, ಅವರು ಮಾರ್ಚ್ ತಿಂಗಳಲ್ಲಿ ಹೊರಗೆ ಬಂದ ಕೂಡಲೇ ಮೊದಲನೇ ಪತ್ರಿಕೆಯಲ್ಲಿ
ಸುದ್ದಿಗೋಷ್ಠಿ ಈ ವಿಷಯ ತೆರಿಪಾಯಿನ ನವೀನ್, ಎಮ್ಮೆಕೆರೆಟ್ ಸ್ಮಾರ್ಟ್ ಸಿಟಿ ಲಿಮಿಟೆಡ್ ನಿರ್ಮಿಸಾಯಿನ ಈಜುಕೊಳದ ನಿರ್ವಹಣೆದ ಟೆಂಡರ್ನ ವಿ ಒನ್ ಅಕ್ವಾಟಿಕ್ ಕ್ಲಬ್ ವಹಿಸಿದಂಡು. ಈಜು ಕ್ರೀಡಾಪಟುಲೆನ ಒಟ್ಟಿಗೆ ಸಾರ್ವಜನಿಕರಿಗಳ ನಿರ್ದಿಷ್ಟ ಬೆಲೆ ಪಾವತಿದೊಟ್ಟಿಗೆ ಈಜುಕೊಳ ಬಳಕೆಗೆ ಅವಕಾಶ ಕಲ್ಪಿಸಾದಂಡು. ದಿಂಜ ಈಜು ಕ್ರೀಡಾಪಟುಲೆಗ್ ವಿ ಒನ್ ಅಕ್ವಾಟಿಕ್ ಕ್ಲಬ್ ಒಟ್ಟು ಸೇರಿಗೆಡು ಎಮ್ಮೆಕೆರೆ ಈಜುಕೊಳಟೆ ತರಬೇತಿನ ಕೊರೊಂದುಂಡು. ಪಿದೈದ ಕೆಲವು ತರಬೇತುದಾರರು ಪಾಲಕರಿರ್ದು ದುಬಾರಿ ದುಡ್ಡು ವಸೂಲು ಮಲ್ತದು ಎಮ್ಮೆಕೆರೆ ಈಜುಕೊಳಟು ತರಬೇತಿ ಕೊರೊಂದುಪ್ಪುನವು ತೋಜಿದು ಬತ್ತಿನೆರ್ದಾತ್ರ ಇಂಚಿನ ವ್ಯವಸ್ಥೆಗೆ ಕಡಿವಾಣ ಪಾಡ್ದಂಡು. ಈ ನಿರ್ಧಾರರ್ದು ಕೆಲವೆರ್ನ ವಸೂಲಾತಿಗ್ ಕತ್ತರಿ ಬೂರ್ ನಿರ್ದಾತ್ರ ಎಮ್ಮೆಕೆರೆ ಈಜುಗೊಳದ ಬಗೆಟ್ ಅಪಪ್ರಚಾರ ಮಲ್ತೊಂದುಲ್ಲೇರು. ಕುಡ್ಲಡು ನಾಲು ಸ್ವಿಮ್ಮಿಂಗ್ ಪೂಲ್ ಇತ್ತದು ಎಮ್ಮೆಕೆರೆ ಈಜುಕೊಳರ್ದು ಅಕ್ಲೆಗ್ ಏರೆಗ್ಲ ಆವಂದಿನ ಸಮಸ್ಯೆ ಮಂಗಳ ಸ್ವಿಮ್ಮಿಂಗ್ ಕ್ಲಬ್ ದಕ್ಲೆಗ್ ಮಾತ್ರ ಆವೊಂದುಂಡು ಪನ್ಪಿನ ಮೂಲಕ ಈಜುಕೊಳತ ಪುದರ್ನ ಹಾಳು ಮಲ್ಪುನ ಹುನ್ನಾರ ನಡತೊಂದುಂಡು ಪಂಡದು ಆರೋಪಿಸಾಯರು. ದಕ್ಷಿಣ ಕನ್ನಡ ಸ್ವಿಮ್ಮಿಂಗ್ ಅಸೋಸಿಯೇಷನ್ ಗೌರವ ಅಧ್ಯಕ್ಷರು ಧರ್ಮೇಂದ್ರ ಬೊಕ್ಕ ಅಧ್ಯಕ್ಷರು ಯತೀಶ್ ಬೈಕಂಪಾಡಿಯರು ವೈಯಕ್ತಿಕ ಕಾರಣರ್ದು ದಕ್ಷಿಣ ಕನ್ನಡ ಸ್ವಿಮ್ಮಿಂಗ್ ಅಸೋಸಿಯೇಷನ್ ಪುದರ್ನ ದುರ್ಬಳಕೆ ಮಲ್ತೊಂದುಲ್ಲೇರು. ಚಿಂತನ್ ಶೆಟ್ಟಿ ಪನ್ಪಿನಾರು ಎಡ್ಡೆ ಸಾಧನೆ ಮಲ್ಪುನ ನೆಟ್ಟುಡು ತರಬೇತಿಗಾದ ಬೆಂಗಳೂರುದ ಲಕ್ಷನ್ ಈಜು ಸಂಸ್ಥೆಗೆ ಸೇರ್ದಿತ್ತಂಡಲ ಚಿಂತನ್ ಶೆಟ್ಟಿಯರೇನು ಪಿದೈ ಪಾರ್ದ ಪಂಡದು ಆರ್ಪಿಸಾವಂದುರ್ಲೇರ್ಂದು ನವೀನ್ ಟೀಕಿಸಾಯರು.
ನಾವು ಒಂದು ಸಾವಿರ ಫೀಸ್ ತಗೊಳ್ತಿದ್ದದ್ದು ಅವರಿಗೆ, ಅವರು ನಮಗೆ ಮೂರರಿಂದ ನಾಲ್ಕು ಸಾವಿರ ಫೀಸ್ ಕೇಳ್ತಿದ್ದಾರೆ ಅಂತ ಹೇಳಿ ಮೊದಲ ಪತ್ರಿಕೆಯಲ್ಲಿ ಅವರು ಸ್ಪಷ್ಟನೆ ಇದು ಸುಳ್ಳು ಮಾಹಿತಿಯನ್ನು ಕೊಟ್ಟಿದ್ದರು. ಆದರೆ ನಾವು ಮಂಗಳ ಸ್ವಿಮ್ಮಿಂಗ್ ಕ್ಲಬ್ಬಿಗೆ ಕೇವಲ ಒಂದು ಸಾವಿರ ರೂಪಾಯಿಯನ್ನು ಪಡೆದುಕೊಂಡಿದ್ದದು, ಅದರ ರಸೀದಿ ಕೂಡ ನಮ್ಮಲ್ಲಿ ಉಂಟು. ಆದರೆ ಅವರು ಅಲ್ಲಿಗೆ ಬರುವ ಮಕ್ಕಳುಂಟು, ಅವರು ಕರ್ಕೊಂಡು ಬರುವ ಮಕ್ಕಳಿಂದ ಮೂರರಿಂದ ನಾಲ್ಕು ಸಾವಿರ ತೆಗೊಳ್ತಿದ್ದರು ಅನ್ನುವ ಮಾಹಿತಿ ಕೂಡ ನಮಗೆ ಅವರ ಪೇರೆಂಟಿಂದವೇ ಬಂದಿದೆ. ಎರಡನೇ ಪೇಪರಲ್ಲಿ ಬಂದದ್ದು ಅವರ ಸುಳ್ಳು ಮಾಹಿತಿ ಏನಂದರೆ, ನಮ್ಮ ಇಲ್ಲಿರುವ ಒಂದು ಒಳ್ಳೆಯ ಸ್ವಿಮ್ಮರ್, ಆ್ಯಕ್ಚುಲಿ ನಮಗೆ ಅವನ ಬಗ್ಗೆ ಮಾತಾಡಲಿಕ್ಕೆ ಕೂಡ ಹೆಮ್ಮೆ ಉಂಟು, ಚಿಂತನ್ ಶೆಟ್ಟಿಯನ್ನು. ಚಿಂತನ್ ಶೆಟ್ಟಿ ನಮ್ಮ ಮಂಗಳೂರಿನೊಂದು ಒಳ್ಳೆಯ ಸ್ವಿಮ್ಮರ್ಸ್. ನಾವು ಯಾವಾಗ ಕೂಡ ಅವನಿಗೆ ನಮ್ಮ ಎಮ್ಮೆಕೆರೆ ಪೂಲಲ್ಲಿ ಬಂದು ಸ್ವಿಮ್ ಮಾಡಲು ನಮ್ಮ ಅವಕಾಶವಿದೆ. ಅಂಥ ಒಂದು ಸ್ವಿಮ್ಮರ್ಸ್ ಹೈ ಪರ್ಫಾರ್ಮೆನ್ಸ್ಗೆ ಬೇಕಾಗಿ ಬ್ಯಾಂಗ್ಳೂರಿಗೆ ಡಿಸೆಂಬರ್ನಲ್ಲಿ ಸಮಯದಲ್ಲಿ ಲಕ್ಷನ್ ಎಂಬ ಸಂಸ್ಥೆಗೆ ಸೇರಿದ್ದಾರೆ. ಆದರೆ ಇವರು ಮಾರ್ಚ್ ತಿಂಗಳಲ್ಲಿ ಪೇಪರಲ್ಲಿ ಹಾಕಿದ್ದಾರೆ ಚಿಂತನ್ ಶೆಟ್ಟಿಯನ್ನು ಹೊರಗೆ ಹಾಕಿದ್ದಾರೆ ಅಂತ. ನಾವು ಹೊರಗೆ ಹಾಕಿಲ್ಲ, ಎರಡನೇ ಸುಳ್ಳು. ಮೂರನೇದು, ಪತ್ರಿಕೆಯಲ್ಲಿ ಮೂವತ್ತೆಂಟು ರಾಜ್ಯ ಮತ್ತು ರಾಷ್ಟ್ರ ಈಜು ಪಟುಗಳನ್ನು ನಾವು ಹೊರಗೆ ಹಾಕಿದ್ದೇವೆ, ಅವರಿಗೆ ಅನ್ಯಾಯ ಮಾಡಿದ್ದೇವೆ ಎಂದು ಒಂದು ಸುಳ್ಳು ಮಾಹಿತಿಯನ್ನು ಹಾಕಿದರು. ಆ ಮೂವತ್ತ ಆರು ಮಕ್ಕಳು ಕೊಟ್ಟದ್ರಲ್ಲಿ ಹದಿನಾಲ್ಕು ಮಕ್ಕಳು ಮಾತ್ರ ನಮ್ಮಲ್ಲಿಗೆ ಸ್ವಿ ಎಮ್ಮೆಕೆರೆ ಸ್ವಿಮ್ಮಿಂಗ್ ಪೂಲ್ಗೆ ಬರುತ್ತಿದ್ದ ಮಕ್ಕಳು ಮಂಗಳ ಸ್ವಿಮ್ಮಿಂಗ್ ಕ್ಲಬ್ಬಿಂದ ಬರ್ತಿದ್ದ ಹದಿನಾಲ್ಕು ಮಕ್ಕಳು ಮಾತ್ರ. ಆರು ಮಕ್ಕಳು ಜೈನ್ ಕ್ಲಬ್ನಿಂದ, ಹನ್ನೊಂದು ಮಕ್ಕಳು ಪುತ್ತೂರು ಅಕ್ವಾಟಿಕ್ ಕ್ಲಬ್ನಿಂದ, ಉಳಿದ ಮಕ್ಕಳು ವಿವಿಯನ್ ಅಕ್ವಾ ಸೆಂಟರ್ನಿಂದ ನ ಮಕ್ಕಳ ಹೆಸರನ್ನು ನಮಗೆ ಕೊಟ್ಟಿದ್ದಾರೆ. ಬಟ್ ಅವರು ಕೊಟ್ಟಿರುವ ಹೆಸರಲ್ಲಿ ಕೇವಲ ಹದಿನಾಲ್ಕು ಮಕ್ಕಳು ಮಾತ್ರ ನಮ್ಮ ಎಮ್ಮೆಕೆರೆ ಪೂಲನ್ನು ಬಂದು ಉಪಯೋಗಿಸ್ತಿದ್ರು. ಅದರಲ್ಲಿ ಕೂಡ ರಾಜ್ಯ ಮತ್ತು ರಾಷ್ಟ್ರ ಹೋದ ಮಕ್ಕಳು ಕೇವಲ ಒಂಬತ್ತು ಮಕ್ಕಳು ಮಾತ್ರ ಇದ್ದರು. ಇದೆಲ್ಲ ಅವರಿಗೆ ಸುಳ್ಳು ಮಾಹಿತಿಯನ್ನು ಕೊಟ್ಟು ಅವರಿಗೆ ಉಚಿತ ಕೊಡಬೇಕು, ತರಬೇತಿಗೆ ಅವಕಾಶ ಕೊಡಬೇಕೆನ್ನುವ ಕೆಲವು ಬೇಡಿಕೆಗಳು ಈಡೇರದಾಗ ಅವರು ಮಾರ್ಚಿನಿಂದ ನಾವು ಇಲ್ಲಿಯವರೆಗೆ ನಾವು ಏನೆಲ್ಲ ಕಾರ್ಯ ಕೆಲಸ ಮಾಡ್ತಿದ್ದೇವೆ ಅದಕ್ಕೆಲ್ಲ ಒಂದು ಸಿ ಐ ಡಿ ಜನಗಳನ್ನೆಲ್ಲ ಬಿಟ್ಟು ನಮಗೆ ತೊಂದರೆ ಕೊಡುವಂಥ ಮತ್ತು ನಮ್ಮ ಸಂಸ್ಥೆಯ ಹೆಸರು ಮತ್ತು ಜಿಲ್ಲೆಯ ಒಂದು ಅಷ್ಟು ದೊಡ್ಡ ಒಂದು ಇಪ್ಪತ್ನಾಲ್ಕು ಇಪ್ಪತ್ತೈದು ಕೋಟಿಯ ಅಷ್ಟು ದೊಡ್ಡ ಪೂಲನ್ನು ನಮ್ಮ ಸ್ಮಾರ್ಟ್ ಸಿಟಿ ಯೋಜನೆ ಅಡಿಯಲ್ಲಿ ಮಾಡಿಕೊಟ್ಟಿದ್ದಾರೆ. ಅದರ ಹೆಸರನ್ನು ಹಾಳು ಮಾಡುವಂಥ ಕೆಲಸವನ್ನು ಮಾಡ್ತಿದ್ದಾರೆ. ಅದಕ್ಕೆ ಬೇಕಾಗಿ ನಮ್ಮ ಅಧಿಕಾರಿಗಳಿಗೆ ಕೂಡ ಒತ್ತಡ ಆಗ್ತಿದ್ದಾರೆ, ರಾಜಕೀಯದವರಿಗೆ ಕೂಡ ಒತ್ತಡ ಆಗ್ತಿದ್ದಾರೆ.
ಅಧಿಕಾರಿಗಳಿಗೆ ಒತ್ತಡ.
ಇದರ ಉದ್ದೇಶ ನಾನು ಕ್ಲಿಯರ್ ಆಗಿ ಹೇಳ್ತೇನೆ, ಅವರಿಗೆ ಅಲ್ಲಿ ಫ್ರೀ ಕೊಡಬೇಕು. ಅವರು ಮಕ್ಕಳಿಂದ ಮೂವತ್ತು ಮಕ್ಕಳು ನಲವತ್ತು ಮಕ್ಕಳು ಹೆಸರು ಕೊಟ್ಟಿದ್ದಾರೆ, ಮೂವತ್ತು ನಲವತ್ತು ಮಕ್ಕಳನ್ನು ಅಲ್ಲಿ ತರ್ತಾರೆ. ಅವರ ಹತ್ರ ಮೂರು ಸಾವಿರ ನಾಲ್ಕು ಸಾವಿರ ಫೀಸ್ ತಗೊಳ್ತಾರೆ. ಮೂವತ್ತು ಮೂರು ಸಾವಿರ ತಗೊಂಡ್ರೆ ಕೂಡ ನಲವತ್ತು ಮಕ್ಕಳಿಗೆ ಒಂದು ಲಕ್ಷ ಇಪ್ಪತ್ತು ಸಾವಿರ ಆಗ್ತದೆ. ಅವರು ಬಿಸ್ನೆಸ್ ಮೈಂಡಲ್ಲಿ ಮಾಡ್ತಿದ್ದಾರೆ. ಆದರೆ ಅದನ್ನೆಲ್ಲ ಕೊಂಡೋಗೋ ರೀತಿ ರೂಟ್ಸ್ ಬೇರೆ ಉಂಟು. ಯಾಕಂದರೆ ನಿಮಗೆ ಗೊತ್ತಿರ್ಬೋದು, ಯಾವುದೇ ಒಂದು ನಾನು ಅವರ ಲೆಟರ್ಸನ್ನು ನಾನು ಕೊಡ್ಬೋದು. ಆ ಲೆಟರಲ್ಲಿ ಸ್ಟಾರ್ಟಿಂಗ್ ಇದ್ದದ್ದು ಒಂದೇ ಒಂದು ಮಾತು, ನಮ್ಮ ಜಿಲ್ಲೆಯ ಮಕ್ಕಳಿಗೆ ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಮಟ್ಟ ಹೋದ ಮಕ್ಕಳಿಗೆ ಉಚಿತ ಕೊಡಬೇಕು, ಪ್ಲಸ್ ಅಭ್ಯಾಸಕ್ಕೆ ಅವಕಾಶ ಮಾಡಿಕೊಡ್ಬೇಕಂತ. ಎಲ್ಲಿ ಕೂಡ ಅವರ ತರಬೇತಿಗೆ ಅವಕಾಶ ಕೊಡಬೇಕಂತ ಯಾವುದೇ ಒಂದು ಮಿನಿಸ್ಟರಿಗೆ ಕೂಡ ಆಗಲಿ ಯಾವುದೇ ಒಂದು ಅಧಿಕಾರಿ ಕೂಡ ಲೆಟರಲ್ಲಿ ಇರಲಿಲ್ಲ. ಯಾವತ್ತು ನಾವು ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟ ಮಕ್ಕಳಿಗೆ ಫ್ರೀ ಆಗಿ ಕೊಡ್ತೇವೆ, ಪ್ರವೇಶವನ್ನು ಫ್ರೀ ಆಗಿ ಕೊಡ್ತೇವೆ ಅಂತ ಹೇಳಿದ ಕೂಡಲೇ ಅದರೊಟ್ಟಿಗೆ ತರಬೇತುದಾರರನ್ನು ಕೊಡಬೇಕೆನ್ನುವ ಆ ಬೇಡಿಕೆಯನ್ನು ಇಟ್ಕೊಂಡು ಈಗ ಹೋಗ್ತಿದ್ದಾರೆ. ಕರೆಕ್ಟ್ ಸರ್, ಅಲ್ಲ ಅದಕ್ಕೆ ನಾನು ಎಗ್ರಿ ಇದ್ದೇನೆ ಎಗ್ರಿ ಇದ್ದೇನೆ ಸರ್. ಅವರು ಹೇಳುದ್ರಲ್ಲಿ ಒಂದು ಕಡೆಯಲ್ಲಿ ಅದು ಸತ್ಯ ಇರ್ಬೋದು, ಸತ್ಯವೇ, ಆದರೆ ಅದರಲ್ಲಿ ಯಾವುದೇ ಒಂದು ತೊಂದರೆ ಇಲ್ಲ. ಯಾಕಂದರೆ ಅಂತಾರಾಷ್ಟ್ರೀಯ ಮಟ್ಟದ ಆ ಒಂದು ಫೆಸಿಲಿಟಿ ಇರುವ, ಈವನ್ ನಾನು ಹೇಳ್ಬೇಕಾದ್ರೆ ಒಂದು ಇಂಡಿಯಾದಲ್ಲಿ ಒಂದು ಹತ್ತನೇ ಪ್ಲೇಸ್ನ ಒಳಗಿರುವಂಥ ಒಂದು ಈಜುಕೊಳ ನಮ್ಮ ಮಂಗಳೂರಿಗೆ ತಂದು ಕೊಟ್ಟಿದ್ದಾರೆ. ಈಗ ಅಂಥದ್ದು ಲೆವೆಲ್ನ ಹೈ ಪರ್ಫಾರ್ಮೆನ್ಸ್ ಟ್ರೈನಿಂಗ್ ಕೊಡುವಂಥ ಕೋಚಸ್ನವರು ಅಲ್ಲಿ ಇದ್ದದ್ದರಿಂದ ಆ ಥರದ ಟ್ರೈನಿಂಗ್ ಸಿಗುತ್ತೆ ಅನ್ನೋ ಉದ್ದೇಶವನ್ನು ಇಟ್ಕೊಂಡು ಬೇರೆ ಬೇರೆ ರಾಜ್ಯದಿಂದ ಖೇಲೋ ಇಂಡಿಯಾಕ್ಕೆ ಸೆಲೆಕ್ಷನ್ ಆದ ಮಕ್ಕಳು, ಏಷ್ಯನ್ ಗೇಮ್ಸ್ಗೆ ಸೆಲೆಕ್ಷನ್ ಆದ ಮಕ್ಕಳು ಕೂಡ ಬಂದು ಇಲ್ಲಿ ತರಬೇತಿ ಪಡೆಯುತ್ತಿದ್ದಾರೆ. ನಾಳಿನ ದಿವಸ ಏಷ್ಯನ್ ಗೇಮ್ಸ್ಗೆ ನಮ್ಮ ಎಮ್ಮೆಕೆರೆ ಸ್ವಿಮ್ಮಿಂಗ್ ಪೂಲಿಂದ ಹೋದರೆ ಅದು ನಮ್ಮ ಎಮ್ಮೆಕೆರೆ ದಕ್ಷಿಣ ಕನ್ನಡ ಜಿಲ್ಲೆಗೆ ಹೆಮ್ಮೆ ಸರ್.
ಹೆಮ್ಮೆ.
ಈಗ ಯಾವುದು ಈಗ ನಮ್ಮದೇ ಮಕ್ಕಳು ಒಂದು ಮೆರೈನ್ ಅಂತ ಉಂಟು, ಪೂನಾದಲ್ಲಿ ಉಂಟು.
ಎಲ್ಲರೂ ಕೂಡ ಭಾರತದವರೇ.
ಯಾಕೆ ಪೂನಾಕ್ಕೆ ಹೋಗಬೇಕು? ಯಾಕಂದರೆ ಅಲ್ಲಿ ಅಂಥ ಫೆಸಿಲಿಟಿ ಉಂಟು, ಅಂಥ ಟ್ರೈನಿಂಗ್ ಉಂಟು ಸರ್. ಯಾಕೆ ನಮ್ಮ ಮಕ್ಕಳು ಚಿಂತನ್ ಬೆಂಗಳೂರಿಗೆ ಹೋದರು?
ಈಗ ಬೆಂಗಳೂರು ಹೆಸರಲ್ಲಿ ಇಳಿತಿದ್ದಾನೆ. ಅಂಥದ್ರಲ್ಲಿ ನಾವು ಅಂಥ ಕೋಚನ್ನು ಇಲ್ಲಿ ತಂದು ನಮ್ಮ ಜಿಲ್ಲೆಯಲ್ಲಿ ಅವರಿಗೆ ಟ್ರೈನಿಂಗ್ ಮಾಡಿಕೊಂಡು ಅವರು ನಮ್ಮ ಜಿಲ್ಲೆಯನ್ನು ಪ್ರತಿನಿಧಿಸಿ ಮಾಡಿದರೆ ಏನುಂಟು? ಇಲ್ಲಾಂದ್ರೆ ಆ ಮಕ್ಕಳು ಅದನ್ನು ಉಪಯೋಗ ಪಡೆದರೆ ಏನುಂಟು? ಆ ಮಕ್ಕಳು ಬಂದ್ರಿಂದ ನಮ್ಮ ಮಕ್ಕಳು ಕೂಡ ಬೆಳವಣಿಗೆ ಆಗುತ್ತೆ ಸರ್. ಹಾಂ, ಈಗ ಆ್ಯಕ್ಚುಲಿ ನಾನು ಹೇಳಬೇಕಾದ್ರೆ ಈಗ ಪ್ರಸ್ತುತ ನಾವು ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಪದಕ ಪಡೆದಂಥ ಏಳು ಮಕ್ಕಳಿಗೆ ಉಚಿತ ಪ್ರವೇಶವನ್ನು ಕಲ್ಪಿಸಿದ್ದೇವೆ. ಹಾಗೂ ಅಧಿಕೃತವಾಗಿ ಯಾವುದೇ ಒಂದು ತರಬೇತಿಗೆ ನಾವು ಫ್ರೀ ಅಂತ ಕೊಡಲಿಲ್ಲ. ಮತ್ತು ಆರ್ಥಿಕವಾಗಿ ಹಿಂದುಳಿದ ಮಕ್ಕಳು, ಇಲ್ಲಾಂದರೆ ಯಾವುದೇ ಒಂದು ಫೈನಾನ್ಷಿಯಲ್ ಸಮಸ್ಯೆ ಇದ್ದಂಥ ಕೆಲವು ಬಡ ಈಜುಪಟುಗಳಿದ್ದಾರೆ, ಅವರಿಗೆ ನಾವು ಗೊತ್ತಿಲ್ಲದ ರೀತಿಯಲ್ಲಿ ನಮ್ಮ ಸೈಡಿಂದ ಫ್ರೀಯಾಗಿ ಕೊಡ್ತಿದ್ದೇವೆ.
ಆರು ಮಂದಿಗೆ.
ಅಂತ ಹೆಸರನ್ನು ನಾವು ಹೇಳಲಿಕ್ಕೆ ಕೂಡ ಇಚ್ಛೆ ಪಡೋದಿಲ್ಲ. ತುಂಬ ಮಕ್ಕಳು ಅಂಥ ಮಕ್ಕಳು ಇದ್ದಾರೆ, ಅವರಿಗೆ ಕೊಡ್ತಿದ್ದೆ. ಮತ್ತು ಎಫೋರ್ಟೇಬಲ್ ಇದ್ದವರಿಗೆ ನಾವು ಕೊಡ್ತಾ ಇಲ್ಲ. ಯಾಕೆಂತ ಹೇಳಿದರೆ ಸರ್, ನಾವು ಆ ಲೆವೆಲ್ ಕೋಚಸನ್ನು ಇಲ್ಲಿ ತಂದು ಟ್ರೈನಿಂಗ್ ಮಾಡ್ತಿದ್ದೇವೆ. ಅದೇ ಬ್ಯಾಂಗ್ಳೂರಿಗೆ ಹೋಗಿ ನಾವು ಅಂಥ ಟ್ರೈನಿಂಗ್ ತಗೊಳ್ಬೇಕಾದ್ರೆ minimum forty to fifty thousand rupees ಖರ್ಚಾಗುತ್ತೆ. ಅಲ್ಲಿ ಅಕಾಮಡೇಷನ್, ಫೀಸ್, ಫುಡ್ಡು, ಜಿಮ್ ಎಲ್ಲ ಸೇರಿಕೊಂಡು ನಲ್ವತ್ತರಿಂದ ಐವತ್ತು ಸಾವಿರ. ಈವನ್ ನನ್ನ ಮಗುವೇ ಒಂದು ಟೈಮಲ್ಲಿ ಬೆಂಗಳೂರಿಗೆ ಹೋಗಿ ಟ್ರೈನಿಂಗ್ ಮಾಡ್ತಿದ್ದು. ಅಲ್ಲದೆ ಈಗ ಮಂಗಳೂರಿಂದವೇ ಅಲಿಸ್ಟಾರ್ ರೇಗೋ ಅಂತ ಇದ್ದಾನೆ ನಮ್ಮ, ಅವ ಕೂಡ ಖೇಲೋ ಇಂಡಿಯಾಕ್ಕೆ ಸೆಲೆಕ್ಷನ್ ಆದ ಹುಡುಗ. ಅವ ಆ್ಯಕ್ಚುಲಿ ಜನವರಿ ನಂತರ ಬ್ಯಾಂಗ್ಳೂರಿಗೆ ಹೋಗುವಂಥ ಪರಿಸ್ಥಿತಿಯಲ್ಲಿತ್ತು. ಮ್ಯಾಂಗ್ಳೂರ್ ಅಕ್ವಾಟಿಕ್ ಕ್ಲಬ್ನ ಪ್ರೆಸಿಡೆಂಟ್ ಆದ ನಮ್ಮ ನಾಗೇಂದ್ರ ಅವರ ಮಗ ಸಾತ್ವಿಕ್ ಅಂತ, ಅವ ಕೂಡ ನ್ಯಾಷನಲ್ ಲೆವೆಲ್ ಸ್ವಿಮ್ಮರ್, ಅವನನ್ನು ಕೂಡ ಅವರು ಬ್ಯಾಂಗ್ಳೂರಿಗೆ ಕೊಡುವಂಥ ಸನ್ನಿವೇಶ ಇತ್ತು. ಈಗ ತುಂಬ ಮಕ್ಕಳು ಇದೇ ರೀತಿ ಆ ಲೆವೆಲ್ಗೆ ಬಂದ ನಂತರ ಆ ಟ್ರೈನಿಂಗ್ ಬೇಕಾದರೆ ಬ್ಯಾಂಗ್ಳೂರಿಗೆ ಹೋಗುವಂಥ ಪರಿಸ್ಥಿತಿ ಇತ್ತು. ಬಟ್ ಆ ಪರಿಸ್ಥಿತಿ ಈಗ ಇಲ್ಲ, ಮಂಗಳೂರಿನಲ್ಲಿಯೇ ಉಂಟು. ಮತ್ತೊಂದು ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ಅಂತ ಹೇಳಿದರೆ, ಈಗ ಮಂಗಳೂರಲ್ಲಿ ನಾಲ್ಕು ಕ್ಲಬ್ಬಲ್ಲಿ ಒಂದು ಕ್ಲಬ್ಬಿಗೆ ಮಾತ್ರ ತೊಂದರೆ, ಮೂರು ಕ್ಲಬ್ನವರಿಗೆ ತೊಂದರೆ ಇಲ್ಲ. ಮೂರು ಕ್ಲಬ್ನವರು ಸಹ ಹೇಳ್ತಿದ್ದಾರೆ, ಒಟ್ಟಿಗೆ ಬಂದು ನಮ್ಮ ಹತ್ರ ಹೇಳ್ತಿದ್ದಾರೆ, ಸರ್ ನಮಗೆ ಈ ಲೆವೆಲ್ನ ಟ್ರೈನಿಂಗ್ಸ್, ಈ ಲೆವೆಲ್ನ ಕೋಚಸನ್ನು ನೀವು ತಂದು ಕೊಟ್ಟಿದ್ದೀರಿ, ನಮ್ಮ ಒಂದು ಲೆವೆಲ್ ಬಂದ ನಂತರ ನಾವು ಮಕ್ಕಳನ್ನು ಇನ್ನು ಬ್ಯಾಂಗ್ಳೂರು ಕಳಿಸ್ಬೇಕಂತಿಲ್ಲ, ಯಾವ್ಯಾವ ಕ್ಲಬ್ಬಿಗೆ ಕಳಿಸಿ ಅಲ್ಲಿ ರೆಪ್ರೆಸೆಂಟ್ ಮಾಡಬೇಕಂತಿಲ್ಲ, ನಿಮ್ಮಲ್ಲಿ ಕಳಿಸಿ ಎಮ್ಮೆಕೆರೆ ಪೂಲಿಂದವೇ ರೆಪ್ರೆಸೆಂಟ್ ಮಾಡಬೇಕು ಸರ್ ಅಂತ. ಇದು ಜೈನ್ ಕ್ಲಬ್ನ ಪ್ರೆಸಿಡೆಂಟ್ ಅವರು ರಾಮಕೃಷ್ಣ ಅಂತ, ಇವರು ಮ್ಯಾಂಗ್ಳೂರ್ ಅಕ್ವಾಟಿಕ್ ಕ್ಲಬ್ನ ನಾಗೇಂದ್ರ ಅವರು, ಅವರು ವಿ ಒನ್ ಅಕ್ವಾ ಸೆಂಟರ್. ಆ ಮೂರು ಟೈಮು ಇಲ್ಲೇ ಇದೆ, ನಾಲ್ಕರಲ್ಲಿ ಕೊಡ್ತಿದ್ದೇವೆ.
ಹ್ಞೂ, ಆದರೆ ಪಬ್ಲಿಸಿಟಿ ಮಾಡೋದಿಲ್ಲ.
ಪಬ್ಲಿಸಿಟಿ ನಾವು ಹೆಸರು ತೆಗಿಲಿಕ್ಕೆ ಆಗುದಿಲ್ಲ.
ಆದರೆ ಅವರ ಮಕ್ಕಳು ಆರು
ಹಾಂ, ಒಂದು ಐದಾರು ಜನಕ್ಕೆ ಉಂಟು, ಆರು ಜನಕ್ಕೆ ಉಂಟು. ಅಲ್ಲ, ಮುಂದಕ್ಕೆ ನನಗೆ ಸಮಸ್ಯೆ ಆದರೆ ಸರ್ ನಾನು ಅಂಥದ್ದೇ ಒಂದು ಕ್ರಮ ಕೈಗೊಳ್ತಾ ಹೋಗಬೇಕಾಗತ್ತೆ. ಯಾಕಂದರೆ ಅವರಾಗಿ ಅವರಷ್ಟಕ್ಕೆ ಅದನ್ನು ಸ್ಟಾಪ್ ಮಾಡಿದರೆ ಒಳ್ಳೆಯದು. ಮತ್ತೊಂದು ನಾನು ಹೇಳ್ತೇನೆ, ನನಗೆ ಯಾವುದೇ ಒಂದು ಮಂಗಳೂರಿನ ಕ್ರೀಡಾಪಟುಗಳಿಗೆ ನನ್ನಿಂದ ತೊಂದರೆ ಆಗಲಿಕ್ಕೆ ನಾನು ರೆಡಿ ಇಲ್ಲ. ನಾನು ಕ್ರೀಡಾಪಟುಗಳಿಗೆ ಬೇಕಾಗಿ ನನ್ನದು ಬಿಸ್ನೆಸ್ಸೇ ಬೇರೆ, ಬಟ್ ನನ್ನ ಮಗ ಕೂಡ ಒಂದು ಸ್ವಿಮ್ಮರ್.
ಬಿಡುವುದು ಸಹ ಇಲ್ಲ.
ಮಂಗಳೂರಿನಲ್ಲಿ ಒಂದು ಆ ಲೆವೆಲ್ನ ಸ್ವಿಮ್ಮಿಂಗ್ ಬೇಕು ಅನ್ನೋ ಉದ್ದೇಶದಿಂದ ನಾವು ಈ ಈಜುಕೊಳವನ್ನು ಟೆಂಡರ್ ಮುಖಾಂತರ ಪಡ್ಕೊಂಡಿದ್ದೇವೆ. ಇಲ್ಲದಿದ್ದರೆ ಟೆಂಡರ್ ಏಳು ವರ್ಷ ಪಡ್ಕೊಂಡಿದ್ದೇವೆ. ಈಗ ಪ್ರಸ್ತುತ ನಮಗೆ ಹನ್ನೊಂದು ಲಕ್ಷ ತನಕ ಖರ್ಚುಂಟು. ಅದರಲ್ಲಿ ನಮಗೆ ನಾಲ್ಕರಿಂದ ಐದು ಲಕ್ಷ ಕಲೆಕ್ಷನ್ ಬರ್ತಿತ್ತು, ಬರ್ತಾ ಇರೋದು ಯಾವುದು ಇದರಲ್ಲಿ. ನಾವು ಎಷ್ಟು ಕೈಯಿಂದ ಹಾಕ್ಕೊಂಡು ಮಾಡ್ತಿದ್ದೇವೆ ಅಂತ ಅದು ನಮಗೆ ಮಾತ್ರ ಗೊತ್ತು. ಆದರೆ ನಮ್ಮದು ನೇರ ಉದ್ದೇಶ ಏನಂತ ಹೇಳಿದರೆ, ಎರಡು ಮೂರು ವರ್ಷದಲ್ಲಿ ನಮಗೆ ಆ ಲೆವೆಲ್ ಸೆಂಟರ್ ಆಗಬೇಕು. ಬ್ಯಾಂಗ್ಳೂರಿನಲ್ಲಿ ಒಂದು ಪ್ರತಿಷ್ಠಿತ ಈಜುಕೊಳ ಉಂಟು ಬಸವನಗುಡಿ ಅಂತ.
ಕೇಳೋಣ.
ಅದೇ ರೀತಿ ನಮ್ಮ ಒಂದು ಮಂಗಳೂರಿನ ಒಂದು ಈ ದೊಡ್ಡ ಈಜುಕೊಳ ಕೂಡ ಆ ನಿಟ್ಟಿನಲ್ಲಿ ನಡೆಯಬೇಕೆನ್ನೋ ಉದ್ದೇಶವನ್ನು ಇಟ್ಕೊಂಡು ನಾವು ಮಾಡ್ತಿದ್ದೇವೆ. ಇಲ್ಲಿ ಯಾವುದೇ ಒಂದು ನಮ್ಮ ಜಿಲ್ಲೆಯ ಯಾವುದೇ ಮಕ್ಕಳು ಬಂದರೆ ಸಹ ನಾವು ಅವರನ್ನು ಹೊರತಪ್ಪುವುದಿಲ್ಲ. ಅವರು ಅಲ್ಲಿ ಆ ಲೆವೆಲ್ನ ಕೋಚಿಂಗ್ ಉಂಟು, ಅಲ್ಲಿ ಬಂದು ಟ್ರೈನಿಂಗ್ ಮಾಡ್ಬೋದು, ಇಲ್ಲಾಂದರೆ ಅಭ್ಯಾಸಕ್ಕಾಗಿ ಸಹ ಅವ್ರು ಬಂದು ಮಾಡಿ ಹೋಗ್ಬೋದು. ಅಲ್ಲಲ್ಲಿ ಒಂದು ವಿಷಯ ಆಯಿತು, ನಮ್ಮ ಎಮ್ಮೆಕೆರೆ ಪೂಲಲ್ಲಿ ನಮ್ಮ ಎಲ್ ಎಸ್ ಎಸ್ ಪೂಲ್ನಲ್ಲಿ ಒಂದು ಒಬ್ಬ ಕೋಚ್ ಇದ್ದ, ಎಲ್ ಟಿ ಎಸ್ ಕಲಿಸುವ. ಅವ ಒಂದು ಮಗುವನ್ನು ಹಿಡ್ಕೊಂಡು ಬರ್ತಿದ್ದ ಅಲ್ಲಿ ನಮ್ಮ ಪೂಲಿಗೆ. ನಾನು ಅವನಿಗೆ ಆ ನಮ್ಮ ಕೋಚ್ ಅಲ್ಲ, ಆ ತೊಂದರೆ ಇಲ್ಲ, ಫ್ರೀ ಹೋಗಲಿ ಅಂತ ಬಿಡ್ತಿದ್ದೆ. ಅವ ಒಂದು ಮಗುವನ್ನು ಹಿಡ್ಕೊಂಡು ಬಂದ, ಮಗುವಿಗೆ ಖಾಲಿ ಟಿಕೆಟ್ ತೆಗ್ದ, ಎಂಬತ್ತು ರೂಪಾಯಿ ಟಿಕೆಟ್ ತೆಗ್ದ, ಒಳಗೆ ಹೋಗಿ ಒಂದು ಗಂಟೆ ಸ್ವಿಮ್ಮಿಂಗ್ ಮಾಡ್ತಿದ್ರು. ಮತ್ತೆ ನೋಡುವಾಗ ಆ ಮಗುವಿನ ಪೇರೆಂಟಿಂದ ಅವ ಒಂದು ಸಾವಿರ ರೂಪಾಯಿ ತಗೊಳ್ತಿದ್ದಾನೆ per day, per session.
Per session per session
ಅದು ನಾವು ಅವರಿಗೆ ತರಬೇತಿಗೆ ಕೊಟ್ಟ ಕೂಡಲೇ ಅವರಿಗೆ ಬಿಸ್ನೆಸ್ ಮಾಡಲಿಕ್ಕೆ ಒಂದು ಅವಕಾಶ ಕೊಟ್ಟಂತೆ.
misuse ಮಾಡ್ತಾರೆ.
ಈಗ ತರಬೇತಿ ಕೊಡುವವರು ಸರ್, ಅಲ್ಲಿ ಬಂದು ಫ್ರೀ ತರಬೇತಿ ಯಾರು ಕೊಡುವವರಿಲ್ಲ. ಅವರು ಮೂರು ಸಾವಿರ ನಾಲ್ಕು ಸಾವಿರ ಫೀಸ್ ಮಾಡಬೇಕಾ, ಕಲೆಕ್ಷನ್ ಮಾಡಬೇಕಾದ್ರೆ ನಲ್ವತ್ತು ಮಕ್ಕಳು ಬಂದರೆ ಮೂರು ಸಾವಿರ ತಗೊಂಡ್ರೆ ಸಹ ಒಂದು ಲಕ್ಷ ಇಪ್ಪತ್ತು ಸಾವಿರ ಆಗುತ್ತೆ. ಕೋಚಸ್ನವರಿಗೆ ಇಪ್ಪತ್ತು ಮೂವತ್ತು ಸಾವಿರ ಕೊಟ್ಟರೆ ಸಹ ಕ್ಲಬ್ನವರಿಗೆ ಅಷ್ಟು ಉಳಿತದೆ. ಒಂದು ಅದು ಸರ್. ಮತ್ತೊಂದು ಅಂತ ಹೇಳಿದರೆ, ಮೊನ್ನೆ ಅವರೊಂದು ಮೂವತ್ತೈದು ನಲ್ವತ್ತು ಮಕ್ಕಳಿದೇನು ಹೆಸರು ಕೊಟ್ಟಿದ್ರು, ಅದರಲ್ಲಿ ಹನ್ನೆರಡು ತರಬೇತುದಾರರ ಹೆಸರು ಕೊಟ್ಟಿದ್ದಾರೆ. ಪ್ಲಸ್ ಔಟ್ಸೈಡಲ್ಲಿ ಮಂಗಳೂರಿಂದ ನುರಿತ ತರಬೇತರು ತುಂಬ ಇದ್ದಾರೆ. ನಮ್ಮ ಹತ್ರ ಸಹ ಕೇಳುವವರಿದ್ದಾರೆ, ಸರ್ ನಮಗೆ ಅಲ್ಲಿ ಟ್ರೈನಿಂಗ್ ಅವಕಾಶ ಉಂಟಾ, ನಾವು ಮಕ್ಕಳನ್ನು ಇಟ್ಕೊಂಡು ಬರ್ಬೋದು ಅಂತ ಕೇಳ್ತಿದ್ದಾರೆ. ಒಂದು ಹಾಗೆಯೇ ಎಲ್ಲರೂ ಕೂಡ ಅಲ್ಲಿ ಬಂದು ತರಬೇತಿ ಕೊಟ್ಟು ಹೋಗುವುದು ಅಂತ ಹೇಳಿದರೆ ಅದಕ್ಕೆ ಅರ್ಥವಿಲ್ಲದಾಯ್ತಲ್ಲ.
ಸರ್, ನಾನು ನನಗೆ ಸಹ ಸ್ವಿಮ್ಮಿಂಗ್ ಕೋಚಿಂಗ್ ಬರ್ತದೆ. ನನ್ನ ಮಗ ಸಹ ನ್ಯಾಷನಲ್ ಸ್ವಿಮ್ಮರ್ ಇದ್ದಾರೆ. ನಾನು ನಾಳೆ ನನಗೆ ಟ್ರೈನಿಂಗ್ ಮಾಡ್ಬೇಕು ಹೇಳಿದ್ರೆ ಫ್ರೀ ಪೂಲ್ ಅಲ್ಲ ಹೇಳಿದ್ರು.
ನಮ್ಮದು ಒಬ್ಜೆಕ್ಷನ್ ಖಾಲಿ ತರಬೇತುದಾರರಿಗೆ ಮಾತ್ರ, ಬೇರೆ ಯಾವುದಿಲ್ಲ.
ಅದು ನಡೀತದ? ಅದು ನಡೀತದ
ಅದು ಕೂಡ ಯಾರಿಗೂ ಕೂಡ ಯಾವುದೇ ಕ್ಲಬ್ಸ್ನ ತರಬೇತುದಾರರಿಗೆ ಸಹ ಇದಿಲ್ಲ. ಅದು ಕೂಡ ನಾನು ಕ್ಲಿಯರ್ ಆಗಿ ಹೇಳ್ತಿದ್ದೇನೆ, ಮೀಡಿಯಾದ ಎದುರು ಹೇಳ್ತಿದ್ದೇನೆ. ನಾ ನಾನು ಅಧಿಕೃತವಾಗಿ ಮಾತ್ರ ಹೇಳ್ತಿದ್ದೇನೆ, ಬಿಟ್ಟರೆ ಕೊಡೋದಿಲ್ಲ ಅಂತೇಳಿ. ಯಾವುದೇ ಒಂದು ನಮ್ಮ ಕ್ಲಬ್ನವರು ಅವರ ಈಗ ಮಂಗಳ ಪೂಲ್ ಕ್ಲೋಸ್ ಆಗಲಿ, ಇಲ್ಲಾಂದರೆ ಬೇರೆ ಯಾವುದೇ ಸಮಸ್ಯೆ ಇದ್ದರ ಸಮಯದಲ್ಲಿ ನನ್ನ ಹತ್ರ ಬಂದು ನಾವು ಒಂದು ಗಂಟೆ ಯೂಸ್ ಮಾಡ್ಬೋದಾ, ಎರಡು ಗಂಟೆ ಯೂಸ್ ಮಾಡಬೇಕಂತ ಕೇಳಿದರೆ ನಾನು ಹಂಡ್ರೆಡ್ ಪರ್ಸೆಂಟ್ ಕೊಡ್ತೇನೆ. ನಂದು ಯಾವುದೇ ಅಲ್ಲಿ ಅಭ್ಯಂತರ ಇರುವುದಿಲ್ಲ.
ಇಲ್ಲಿ ಇಲ್ಲಿ
ಯಾಕೆಂದರೆ
ಮಹಾನಗರ ಪಾಲಿಕೆ ಈಜುಕೊಳದಲ್ಲಿ.
ಪರಿಚಯ ಅಂತ. ಹಾಂ
ಸರ್? ಅವ್ರು ಹೇಳೋದು ಚಿಕ್ಕ ಹೇಳಿ, ಅವ್ರು ನನ್ನ ಕೋಚ್ ಆಗಿದ್ರು. ಅವ್ರು ಮೂವತ್ತೈದು ವರ್ಷದಿಂದ ತರಬೇತಿ ಮಾಡಿ
ನಮ್ಮ
ಇದು ಸ್ವಿಮ್ಮಿಂಗ್
ಎಷ್ಟೋ ಮಂದಿಗೆ ನ್ಯಾಷನಲ್ ಮತ್ತು ಇಂಟರ್ನ್ಯಾಷನಲ್ ಮುಟ್ಟಿಸಿದ್ದಾರೆ. ಅದು ಅವರ ಇದು ಇಂಟ್ರೊಡಕ್ಷನ್.
ಹಾಂ ಇದು ನಮ್ಮ ರಾಮಕೃಷ್ಣ ಸರ್ ಅಂತ, ನಾವು ಜೈ ಹಿಂದ್ ಸ್ವಿಮ್ಮಿಂಗ್ ಕ್ಲಬ್ನ ಪರವಾಗಿ ಇದು ಬಂದಿದ್ದಾರೆ, ಕೋಚ್ ಆಗಿದ್ದಾರೆ ಇವರು.
ಜೈ ಹಿಂದ್ ಮೊದಲು ಅಸೋಸಿಯೇಷನ್ ಸ್ಟಾರ್ಟ್ ಮಾಡಿದವರು,
ದಕ್ಷಿಣ ಕನ್ನಡ ಸ್ವಿಮ್ಮಿಂಗ್ ಅಸೋಸಿಯೇಷನ್ನು ಮೊದಲನೇದಾಗಿ ನಮ್ಮ ಮಂಗಳೂರಿಗೆ ಆರಂಭಿಸಿದವರೇ ಇವರು.
ಆರಂಭಿಸಿದ್ದು.
ಅದು ಕೂಡ ಇದೇ ಜಾಗದಲ್ಲಿ. ಈಗ ಅವರನ್ನೇ ಬದಿಗೊಟ್ಟಿದ್ದಾರೆ, ಅದು ಬೇರೆ ವಿಷಯ ಇರಲಿ. ಇದು ಲೋಕರಾಜ್ ವಿಟ್ಲ ಅಂತ ನಮ್ಮ ವಿ ಒನ್ ಎಕ್ಕಾ ಸೆಂಟರ್ನ ಹೆಡ್ ಕೋಚ್ ಆಗಿ ಇದ್ದಾರೆ. ನನ್ನ ಬಗ್ಗೆ ಆಲ್ರೆಡಿ ನಾನು ಹೇಳಿದ್ದೇನೆ, ನವೀನ್ ಅಂತ ಎಮ್ಮೆಕೆರೆ ಹಾಗೂ ಎಮ್ ಎಲ್ ಎಸ್ ಎಸ್ ಪೂಲ್ನ ಡೈರೆಕ್ಟರ್ ಆಗಿದ್ದೇನೆ. ಇವರು ಡಾಕ್ಟರ್ ನಾಗೇಂದ್ರ ಅವರಂತ ಮ್ಯಾಂಗ್ಳೂರ್ ಅಕ್ವಾಟಿಕ್ ಕ್ಲಬ್ನ ಪ್ರೆಸಿಡೆಂಟ್ ಆಗಿದ್ದಾರೆ. ಇವರು ವಿವಾನ್ ಅಕ್ವಾ ಸೆಂಟರ್ನ ನನ್ನ ಪಾರ್ಟ್ನರ್ ಆಗಿದ್ದಾರೆ, ರೂಪಾಜಿ ಪ್ರಭು ಅಂತ. ಅವರು
ರೂಪಜ್ಜಿ ಪ್ರಭು.
ರೂಪಾಜಿ ಪ್ರಭು ಅವರು I V ಅಂತ ವಿವಾನ್ ಅಕ್ವಾ ಸೆಂಟರ್ನ ಸೆಕ್ರೆಟರಿ ಆಗಿದ್ದಾರೆ ಕ್ಲಬ್ನ.
ಪರಿಹಾರ ಕಂಡುಕೊಳ್ಳಬೇಕೀಗ. ಈಗ ಯಾವುದೇ ಈಜುಕೊಳದಲ್ಲಿ, ನಮ್ಮ ಮಹಾನಗರ ಪಾಲಿಕೆ ಈಜುಕೊಳದಲ್ಲಿ ಯಾವ ತರಬೇತುದಾರರಿಗೆ ಸಹ ಪರ್ಮಿಷನ್ ಇಲ್ಲದೆ ಕೋಚಿಂಗ್ ಮಾಡಲಿಕ್ಕೆ ಅವಕಾಶ ಇಲ್ಲ. ಮೊದಲಾಗಿ ಯಾವುದು ಕ್ಲಬ್ಗಳಲ್ಲಿ ಪರ್ಮಿಷನ್ ಕೊಟ್ಟಿದ್ದಾರೆ, ಆ ಕ್ಲಬ್ಗಳು ಬೇರೆ ಕೋಚ್ಗಳನ್ನು ನೇಮಕ ಮಾಡಿಕೊಂಡ್ರೆ ಆ ಕೋಚ್ಗಳ ಮೇಲೆ ಕಾರ್ಪೊರೇಷನಿಗೆ ಒಂದು ಕೋಚಿಗೆ ಒಂದು ಸಾವಿರದ ಐನೂರು ಕಟ್ಟಬೇಕು ವರ್ಷಕ್ಕೆ. ಸುಮ್ಮನೆ ಬರುವುದಿಲ್ಲ ಅದು. ಅದು ಪರವಾನಿಗೆ ಅಂತ ಒಂದು ವರ್ಷಕ್ಕೆ ಪರವಾನಿಗೆ ಕೊಡ್ತಾರೆ. ಅದು ಹಣದಲ್ಲಿ, ಏನು ಫ್ರೀ ಇಲ್ಲ. ಇದು ನಾನು ಪ್ರಾರಂಭ ಮಾಡಿದ್ದು ನೈನ್ಟೀನ್ ನೈನ್ಟಿ ಏಯ್ಟಿ ನೈನಲ್ಲಿ. ಏಯ್ಟಿ ನೈನಲ್ಲಿ ಪ್ರಾರಂಭ ಮಾಡುವಾಗಲೂ ಇದೇ ಕಥೆ ಇತ್ತು, ಅದು ಈಗಲೂ ನಡೀತಾ ಇದೆ. ಈಗ ಪ್ರತಿಯೊಂದು ಈಜು ಕ್ಲಬ್ಬಿನ ತರಬೇತುದಾರರು ವರ್ಷಕ್ಕೆ ಸೀನಿಯರ್ ಕೋಚ್ ಆದರೆ ಎರಡೂವರೆ ಸಾವಿರ, ಜೂನಿಯರ್ ಕೋಚ್ ಆದರೆ ಒಂದೂವರೆ ಸಾವಿರ ಮಹಾನಗರ ಪಾಲಿಕೆಗೆ ಕಟ್ಟಬೇಕು. ಎಲ್ಲಿಗೆ? ಅಲ್ಲಿ ಕಾರ್ಪೊರೇಷನಲ್ಲಿ.
ಸಿಟಿ ಕಾರ್ಪೊರೇಷನ್,
ಅದು ಕಟ್ಟಿದರೆ ಮಾತ್ರ ನಿಮಗೆ ಕೋಚಿಂಗ್ ಮಾಡಲಿಕ್ಕೆ ಪರ್ಮಿಷನ್ ಇದೆ. ಅದು ಸಹ ಸಂಬಂಧಪಟ್ಟ ಒಳಗೆ ಬಿಟ್ಟ ಕೋಚ್ ಕ್ಲಬ್ಗಳಿಗೆ ಮಾತ್ರ, ಹೊರಗಿನವರಿಗೆ ಯಾರಿಗೆ ಸಹ ಅಲ್ಲಿ ಅವಕಾಶ ಇಲ್ಲ.
ಮೂರು ಕ್ಲಬ್ಗಳು ಮೂರು ಕ್ಲಬ್ಗಳಿಗೆ ಮಾತ್ರ. ಈಗ ನಾನು ವಿವಾನ್ ಅಕ್ವಾ ಸೆಂಟರ್ನವರು ಅಲ್ಲಿ ಹೋಗಿ ಕೇಳಿದರೆ ನಮಗೆ ಅವಕಾಶ ಇಲ್ಲ.
ಮಹಾನಗರ ಪಾಲಿಕೆಯಲ್ಲಿ.
ಇಲ್ಲ.
ಮಹಾನಗರ ಪಾಲಿಕೆ ಅವಕಾಶ.
ಮತ್ತೆ
ಈಗ ದಕ್ಷಿಣ ಕನ್ನಡ ಸ್ವಿಮ್ಮಿಂಗ್ ಅಸೋಸಿಯೇಷನ್ ಫಾರ್ಮ್ ಆಗುವಾಗ
ಹೌದು, ಫೋರ್ ಟು ಫೈವ್ ಈಗ ಒಂದು ನಮ್ಮ ಸೀಸನ್ ಟೈಮಲ್ಲಿ ಒಂದು ಸಿಕ್ಸ್ ಸೆವೆನ್ ಲ್ಯಾಕ್ ಬಂದಿದೆ, ಬಾಕಿ ಟೈಮಲ್ಲಿ ತ್ರೀ ಟು ಫೋರ್ ಲ್ಯಾಕ್ ಮಾತ್ರ ಬರೋದು. ಇಂದ ಅಮೌಂಟ್ ನನ್ನ ನಂದು ಬಿಸ್ನೆಸ್ ಬೇರೆ ಸರ್. ನಾನು ನಾನು ಟ್ರಾನ್ಸ್ಪೋರ್ಟರ್, ನಾನು ನನ್ನ ಪರ್ಸನಲ್ ಅಮೌಂಟನ್ನು ಅಲ್ಲಿ ಹಾಕಿ ನಿರ್ವಹಣೆಯನ್ನು ಮಾಡ್ತಿದ್ದೇನೆ. ಯಾಕಂದರೆ ಈಗ ನಮ್ಮ ಸ್ಮಾರ್ಟ್ ಸಿಟಿ ಅವರು ಅಂತ ಹೇಳಿದರೆ ಒಂದು ಜಾಗವನ್ನು ಕೊಟ್ಟಿದ್ದಾರೆ, ಅದಕ್ಕೆ ಗಿಡ ನಟ್ಟಿ ಕೊಟ್ಟಿದ್ದಾರೆ. ಗಿಡಕ್ಕೆ ನೀರು ಗೊಬ್ಬರ ಈಗ ನಾನು ಹಾಕ್ತಾ ಹೋಗ್ಬೇಕು, ಅದಕ್ಕೆ ನಾನು ಖರ್ಚು ಮಾಡಲೇಬೇಕು. ಇನ್ನು ಟೂ ಟು ತ್ರೀ ಇಯರ್ಸ್ ಆಗುವಾಗ ಹಂಡ್ರೆಡ್ ಪರ್ಸೆಂಟ್ ನನಗೆ ನಮ್ಮ ಇಲ್ಲಿ ಮಂಗಳೂರಿನ ಜಿಲ್ಲೆಯ ಮಕ್ಕಳು ಅದರ ಬೆನಿಫಿಟ್ ಅಂತ ತಗೊಂಡು ಅಲ್ಲಿ ಅದು ನಮಗೆ ಅಲ್ಲ, ಕನ್ಸ್ಟ್ರಕ್ಷನ್ ಮಾಡಿದಾರಲ್ಲ, ರುದ್ರ ಕನ್ಸ್ಟ್ರಕ್ಷನ್ ರುದ್ರ ಕನ್ಸ್ಟ್ರಕ್ಷನ್ ಯಾರು ಮಾಡಿದ್ದಾರೆ ಅವರಿಗೆ ನಿರ್ವಹಣೆಗಂತ ಇಟ್ಟಿದ್ರು.
ಸಂಸ್ಥೆಗೆ ಅದು ಆ ಸಂಸ್ಥೆ ಅವರಿಗೆ
ಅದರ ಬಗ್ಗೆ ನನಗೆ ಹೆಚ್ಚಿನ ಮಾಹಿತಿ ಇಲ್ಲ. ಅವ್ರು ಅವರಿಗೆ ಕೊಡ್ತಾ ಇದ್ದಾರಾ ಇಲ್ವಾ ಅಂತ ಸಹ ಅದರ ಬಗ್ಗೆ ಮಾಹಿತಿ ಇಲ್ಲ. ಯಾವುದು
ಇಲ್ಲ ಇಲ್ಲ,
ಅದೇ ರೈಲಿಂಗ್ ರೈಲಿಂಗ್ ಅಲ್ಲ
ರೈಲಿಂಗ್ಸ್? ಹಾಂ, ಅದಕ್ಕೆ ನಾವು ಅದು ಈಗ ನೋಡಿ ಅಲ್ಲಿ ನೀರಿನ ಫೆಸಿಲಿಟಿ ಇರಲಿಲ್ಲ, ನೀರಿನ ಫೆಸಿಲಿಟಿ ನಾವು ಮಾಡಿದೆವು.
ಅದು ಮೀಟಿಂಗಲ್ಲಿ ಡಿಸಿಷನ್.
ಲಾಕರ್ ಫೆಸಿಲಿಟಿ ಇರಲಿಲ್ಲ, ನಾವು ಲಾಕರ್ ಫೆಸಿಲಿಟಿ ಮಾಡಿದೆವು. ಇಲ್ಲಿ ಈಗ ಸುರಕ್ಷತೆಯ ಫೆಸಿಲಿಟಿ ಅಲ್ಲಿ ಇರಲಿಲ್ಲ. ಸುರಕ್ಷತೆಯ ಫೆಸಿಲಿಟಿಯನ್ನು ನಾವು ಸ್ಮಾರ್ಟ್ ಸಿಟಿ ಮತ್ತು ಡಿ ವೈ ಎಸ್ ಗಮನಕ್ಕೆ ತಂದೇ ಅದನ್ನು ಮಾಡಿರುತ್ತೇವೆ. ನಾನು ಖರ್ಚು ನನ್ನ ಖರ್ಚಲ್ಲಿ ಮಾಡ್ತಿದ್ದೇನೆ ಸರ್. ಇಲ್ಲ, ಅವರು ಮಾಡಲಿಕ್ಕಿಲ್ಲ. ಯಾಕಂದರೆ ನನಗೆ ಆಪರೇಟಿಂಗ್ ಆ್ಯಂಡ್ ಮೇಂಟೆನೆನ್ಸ್ ಅಂತ, ಖಾಲಿ ನಿರ್ವಹಣೆಗಲ್ಲ, ಅದು ತಪ್ಪು ಮಾಹಿತಿ ಇರ್ಬೋದು. ಆಪರೇಟಿಂಗ್ ಆ್ಯಂಡ್ ಮೇಂಟೆನೆನ್ಸ್ ಅದರಲ್ಲಿ ಯಾವುದೇ ಒಂದು ಗೋಡೆಯಲ್ಲಿ ಪೇಂಟ್ ಹೋದರೆ ಕೂಡ ಅದಕ್ಕೆ ಜವಾಬ್ದಾರ ನಾನೇ ಆಗಿರ್ತೇನೆ. ನನಗೆ ಯಾವ ರೀತಿಯಲ್ಲಿ ಅವರಿಗೆ ಕೊಟ್ಟಿದ್ದಾರೆ ಪೂಲು, ಅದೇ ರೀತಿ ಏಳು ವರ್ಷದ ನಂತರ ನಾನು ಕೊಡಲೇಬೇಕು. ಮೂರು ವರ್ಷದ ನಂತರ ಪೇಂಟ್ ಹೊಡಿಬೇಕು. ಕೆಲವೆಲ್ಲ ಕಂಡೀಷನ್ಸ್ ಉಂಟು, ಆ ಕಂಡೀಷನ್ ಪ್ರಕಾರವೇ ಅದು ನಡೀತಾ ಹೋಗ್ತುಂಟು.
ಯಾವುದು? ಹಾ, ಕೊಡ್ತಾ ಇದ್ದೇವೆ,
ಹೌದು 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 ಹೌದು.
ಅದು ಕೂಡ ನಮ್ಮ ಗವರ್ಮೆಂಟ್ ಕೊಡ್ತಾ ಇಲ್ಲ, ನಾವು ನಾವು ಕೊಡ್ತೇವೆ.
ಅದು ನಮ್ಮ ನಾವು ಕೊಡುದು.
ನಾವು ಕೊಡ್ತಾ ಇದ್ದೇವೆ. ನಾವು ನಷ್ಟದಲ್ಲಿ ಹೋಗ್ತಿದ್ರು ಕೂಡ ಅವರಿಗೆ ಒಂದು ನಾವು ಕೊಡ್ತಿದ್ದದ್ದು ಯಾಕೆಂತ ಹೇಳಿದ್ರೆ, ಜನಪ್ರತಿನಿಧಿಗಳ ಒಂದು ಆ, ಮಾತಿಗೆ ಬೆಲೆ ಕೊಟ್ಟು ಹಾಗೂ ಅಧಿಕಾರಿಗಳ ಮಾತಿಗೆ ಬೆಲೆ ಕೊಟ್ಟು ಆ, ನಾವು ಆ ಒಂದು ನಿರ್ಧಾರವನ್ನು ತೆಗೆದುಕೊಂಡಿದ್ದೇವೆ.
ಮನವಿ ಮೇರೆಗೆ. ಆದರೂ ತೊಂದರೆ ಮಾಡ್ತಾ ಇದ್ದಾರೆ ಅವರು.
ಅವರಿಗೆ ಆ್ಯಕ್ಚುಲಿ ನಾನು ಹೇಳಬೇಕಾದ್ರೆ ಸರ್, ಫ್ರೀಯ ಉದ್ದೇಶವಲ್ಲ, ತರಬೇತುದಾರರಿಗೆ ತರಬೇತಿ ಕೊಡಲಿಕ್ಕೆ ಅವಕಾಶ ಕೊಡಬೇಕನ್ನೋ ಮಾತ್ರ ಉದ್ದೇಶ. ಹಲವು ತಾಂತ್ರಿಕ ಕಾರಣಗಳಿದೆ ಸರ್. ಯಾಕಂದ್ರೆ ಹೇಳಿದೆ, ಈಗ ನೋಡಿ, ನಮಗೆ ಖಾಲಿ ಅವರು ಪ್ರವೇಶ ಶುಲ್ಕ ಕೊಡ್ತಾರೆ, ಇಲ್ಲಾಂದ್ರೆ ಫ್ರೀ ಆಗಿ ಬರ್ತಾರೆ. ಅವರ ಕ್ಲಬ್ ಬೇರೆ ಇರುತ್ತೆ, ಕೋಚಸ್ ಬೇರೆ ಇರ್ತಾರೆ. ಅಲ್ಲಿ ಬಂದು ಮುಂಚೆ ಆಗಿದೆ, ನಮಗೆ ಅನುಭವ ಆಗಿದೆ. ಅಲ್ಲಿ ಬಂದು ಸೆಕ್ಯೂರಿಟಿ ಹತ್ರ ಗಲಾಟೆ ಮಾಡೋದು, ಲೈಫ್ ಗಾರ್ಡ್ ಹತ್ರ ಗಲಾಟೆ ಮಾಡೋದು, ನಮಗೆ ಮಾತಾಡೋ ರೈಟ್ಸ್ ಇಲ್ಲ. ಯಾಕಂದ್ರೆ ಅವರು ಅಧಿಕೃತವಾಗಿ ಬಂದಿರೋದು.
ಅವ್ರು ಹೇಳ್ತಾರೆ ನಾವು ಹಣ ಕೊಟ್ಟಿದ್ದೇವೆ.
ನಾನು ನೀವು ಇಲ್ಲ, ನೀವು ಹೋಗಿ ಹೀಗೆಲ್ಲ ಮಾಡಿ ತೊಂದರೆ ಆದರೆ ತೊಂದರೆ ಆಗುತ್ತೆ, ನೀವು ನಾಳೆಯಿಂದ ಬರೋದು ಬೇಡ ಅಂತ ಹೇಳುವಾಗ ನನಗೆ ರೈಟ್ಸ್ ಇಲ್ಲ. ಹಾಗಾಗಿ ಅವರು ಅದರ ಬೆನಿಫಿಟ್ಸ್ ತಗೊಳ್ತಾರೆ. ಅವರು ಹೇಳಿದ್ದನ್ನು ನಾನು ಕೇಳಬೇಕು.
ಸರ್ ಸಿಂಪಲ್, ನಂದು ಒಂದು ಪ್ರಶ್ನೆ,
ಬಟ್ ಅಲ್ಲಿ ಯಾವುದೇ ಸಮಸ್ಯೆ ಬಂದರೆ ಅದನ್ನು ಫೇಸ್ ಮಾಡ್ಬೇಕು ನಾ ನಾನು ನಾನೇ
ಕಳಿಸ್ಲಿಕ್ಕೆ ಆಗ್ತದಾ ಶಾಲೆಗೆ? ಟೀಚರ್ ಕಳಿಸ್ಲಿಕ್ಕೆ ಆಗ್ತದಾ? ಇಲ್ಲ. ನಾನು ಅಲ್ಲಿ ಇದ್ದ ಟೀಚರನ್ನು ಎಕ್ಸೆಪ್ಟ್ ಮಾಡ್ಬೇಕಲ್ಲವ? ಮತ್ತೆ ಬೇಕಾದ್ರೆ ಹೊರಗಡೆ ಹೋಗಿ ಟ್ಯೂಷನ್ ತಗೊಳ್ಬೋದು, ಸರಿ ಅಲ್ಲ?
ಸರ್. ಸರ್, ಇನ್ನೊಂದು ಇನ್ನೊಂದು ನನ್ನದೊಂದು ಸಣ್ಣದ ಮಾಹಿತಿ.
ಅದೇ ಅವ್ರು ಕೇಳ್ತಿದ್ದಾರೆ.
ಈಗ ಅವರು ಆ ಲೆವೆಲ್ ಪರ್ಫಾರ್ಮೆನ್ಸಿಗೆ ಬ್ಯಾಂಗ್ಳೂರು ಕಳಿಸಲಿಕ್ಕೆ ರೆಡಿ ಇದ್ರೆ
ಕೋಚ್ ಇಲ್ಲ, ಕೋಚ್ ಇಲ್ಲ, ಹೊರಗಡೆ ಕೋಚ್ ಇಲ್ಲ, ಅಲೌಡ್ ಇಲ್ಲ.
ಕಳಿಸಿದ್ದಾರೆ ಸಹ.
ನಮ್ಮಲ್ಲಿ ಈಗ ಪ್ರವೇಶ ಶುಲ್ಕ ನ್ಯಾಷನಲ್ ಬೋದ ಇಂಟರ್ನ್ಯಾಷನಲ್ ಬೋದ ಮಕ್ಕಳಿಗೆ ಫ್ರೀ ಉಂಟು.
ಒಂದು ನಮ್ಗೆ ಕೋಚ್ ಸಹ ಫ್ರೀ ಕೊಡಬೇಕು, ಶುಲ್ಕ ಫ್ರೀ ಕೊಡ್ಬೇಕು, ಎಲ್ಲಿದ್ದಾರೆ?
ಆ ಮಕ್ಕಳಿಗೆ ನಾವು ಎರಡೂವರೆ ಸಾವಿರ ರೂಪಾಯಿ ತರಬೇತಿಗೆ ತಗೊಳ್ತಿದ್ದೇವೆ. ಅದರಲ್ಲಿ ಬೆಳಿಗ್ಗೆ ಐದೂವರೆಯಿಂದ ಏಳುವರೆ ಎಂಟು ಗಂಟೆ ತನಕ ಮಾಡ್ತಿದ್ದಾರೆ. ಪ್ಲಸ್ ಸಾಯಂಕಾಲ ನಾಲ್ಕೂವರೆಯಿಂದ ಎಂಟು ಗಂಟೆ ತನಕ ಅವರು ಕೋಚಿಂಗ್ ಅನ್ನು ಪಡೆಯುತ್ತಿದ್ದಾರೆ. ನಮ್ಮಲ್ಲಿ ಈಗ ಸುಮಾರು ಒಂದು ಎಂಬತ್ತು ಮಕ್ಕಳಿದ್ದಾರೆ ನಮ್ಮ ಅಲ್ಲಿ ಎಮ್ಮೆಕೆರೆಯಲ್ಲಿ ಮಾಡ್ತಿರೋ. ಇಲ್ಲ, ನನ್ನ ವಿವಾನ್ ಎಕ್ವಾ ಸೆಂಟರಲ್ಲಿ ಮಿನಿಮಮ್ ಒಂದು ಟೂ ಹಂಡ್ರೆಡ್ ಮಕ್ಕಳಿದ್ದಾರೆ. ಅದರಲ್ಲಿ ಒನ್ ಟೆನ್ ತನಕ ಮಂಗಳೂರು ನಮ್ಮ ಎಲ್ ಎಸ್ ಎಸ್ ಕಾಲೇಜಿನ ಸ್ವಿಮ್ಮಿಂಗ್ ಪೂಲಲ್ಲಿ ಅವರು ತರಬೇತಿಯನ್ನು ಪಡ್ತಿದ್ದಾರೆ.
ಸ್ಕೂಲಲ್ಲಿ.
ಇನ್ನು ಸದ್ಯಕ್ಕೆ ಅವರು ಆ ಲೆವೆಲ್ಗೆ ಹೋಗುವಾಗ ಆ ಮಕ್ಕಳನ್ನೆಲ್ಲ ನಾವು ಆ ಕಡೆಗೆ ಶಿಫ್ಟ್ ಮಾಡ್ತೇವೆ.
ಜೈ ಹಿಂದ್ ಕ್ಲಬ್ದ ರಾಮಕೃಷ್ಣ ರಾವ್, ಈಜು ತರಬೇತುದಾರರು ಲೋಕರಾಜ್ ವಿಎಸ್, ಪ್ರಮುಖರು ರೂಪಾ ಜಿ ಪ್ರಭು, ನಾಗೇಂದ್ರ ಸುದ್ದಿಗೋಷ್ಠಿಯೊಡಿಗೆತ್ತೇರು.